ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ರವಿವಾರ ಮತ್ತು ಸೋಮವಾರದ್ದು ಲಾಗ್ ಐತ್ರಿ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಕತ್ತಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದು ರವಿವಾರ ಬೆಳಗ್ಗೆ ಸಜ್ಜಿ ದೋಸೆನ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ನಿನ್ನೆ ವಿಡಿಯೋದೊಳಗೆ ಇದು ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದನ್ನ ಶೇರ್ ಮಾಡ್ಕೊಂಡಿದ್ದೀನಿ ವಿಡಿಯೋ ರೀ ಆಲ್ರೆಡಿ. ಸಜ್ಜಿ ದೋಸೆ ಅಂತೂ ಭಾಳ ಮಸ್ತ್ ಬರ್ತಾವೆ. ಅಕ್ಕಿ ದೋಸೆಕ್ಕಿಂತ ಸಜ್ಜಿ ದೋಸೆ ಏನೈತಲ್ರಿ, ಆರೋಗ್ಯಕ್ಕೂ ಒಳ್ಳೇದು ಮತ್ತು ಟೇಸ್ಟ್ನೂ ಇರ್ತಾವೆ. ಹಿಂಗಾಗಿ ಒಂದ್ಸಲ ನೀವು ಮಾಡಿತ್ತಿಲ್ಲ ಅಂದ್ರೆ ಖಂಡಿತ ಟ್ರೈ ಮಾಡಿರಿ, ಭಾಳ ಮಸ್ತ್ ಬರ್ತಾವೆ. ಸಿಂಪಲ್ಲಾಗೆ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಈಗ ಫಸ್ಟಿಗೆ ಮನಗೆ ಒಂದೆರಡು ದೋಸೆ ಹಾಕಿ ಕೊಟ್ಟು ಬಿಡ್ತೀನಿ ರೀ. ನಾನೇನು ಚಟ್ನಿ ಅದು ಏನು ಮಾಡೋಕೆ ಹೋಗಿಲ್ಲ. ನಿನ್ನೆ ಮಾಡಿದ್ದು ಉಳ್ಳಾಗಡ್ಡಿ ಚಟ್ನಿ ಇತ್ತ, ಅದನ್ನೇ ಸ್ವಲ್ಪ ತುಪ್ಪ ಮತ್ತು ಉಳ್ಳಾಗಡ್ಡಿ ಚಟ್ನಿ ದೋಸೆ ಅಂತೂ ಭಾಳ ಮಸ್ತ್ ಹತ್ತಾಕತ್ತಿತ್ತು. ಎಲ್ಲರೂ ಅದನ್ನೇ ತಿಂದ್ವಿ, ಏನೂ ಮಾಡೋಕೆ ಹೋಗಲಿಲ್ಲ ರೀ. ಈಗ ಜ್ಯೂಸ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಅಂದ್ರೆ ABC juice ರೀ. ಅಂದ್ರೆ ಆ್ಯಪಲ್ಲ ಮತ್ತು ಬೀಟ್ರೂಟ, ಕ್ಯಾರೆಟ್ ಹಾಕಿಬಿಟ್ಟು ಜ್ಯೂಸ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಫಸ್ಟಿಗೆ ದೋಸೆ ಹಾಕಿ ಕೊಟ್ಬಿಟ್ಟು ಆಮೇಲೆ ಕುಡಿಬೇಕ್ರಿ. ಯಾಕಂದ್ರೆ ಮನು ಇದ್ರೆ NCC ಕ್ಲಾಸಿಗೆ ಹೋಗ್ತಾನೋ, ಅಲ್ಲಿ 8 ಗಂಟೆಗೆ ಇರ್ಬೇಕ್ರಿ. ಅದಕ್ಕಾಗಿ ರೆಡಿ ಹಾಕತ್ತಾನ ಅವನು. ದೋಸೆ ಹಾಕಿ ಕೊಟ್ಬಿಡ್ಬೇಕು ಒಂದೆರಡು ಅಂತೇಳಿ ಈ ರೀತಿ ದೋಸೆ ಹಾಕಿ ಕೊಡಾಕತ್ತೀನಿ ನೋಡ್ರಿ. ಭಾಳ ಮಸ್ತ್ ಬಂದಿದ್ದು, ಟೇಸ್ಟ್ ಅಂತೂ ಸಖತ್ತಾಗಿದ್ದು. ಫಸ್ಟಿಗೆ ಒಂದೆರಡು ಸರಿಯಾಗಿ ಏಳಲಿಲ್ಲ ಅಂದ್ರೆ ಇದು ಕಬ್ಬಿನ ತವಾ ಮೇಲೆ ಹಾಗೆ ಆಗ್ತೈತ್ರಿ. ನಾನ್ ಸ್ಟಿಕ್ ಥರ ಪಟ್ ಅಂತೇಳಿ ಬರುವುದಿಲ್ಲ ಅವು. ಒಂದೆರಡು ಫಸ್ಟಿಗೆ ಸ್ವಲ್ಪ ಹತ್ಕೊಂಡಂಗೆ ಆಗ್ತಾವೆ, ಆಮೇಲೆ ಚಲೋ ಬರ್ತಾವೆ. ಹಾಗಾದ್ರೆ ಕಲರ್ಫುಲ್ಲಾಗಿ ಬಂದಿತ್ತು. ಅಂದ್ರೆ ದೋಸೆ ರೀ ಟೇಸ್ಟ್ನು ಮಸ್ತಾಗಿದ್ದು. ಮನುಗಂತೂ ಭಾಳ ಇಷ್ಟ ಅದು ನೋಡ್ರಿ, ನನಗೂ ಇಷ್ಟ ಅದು. ಅಂದ್ರೆ ಅಕ್ಕಿ ದೋಸೆಕ್ಕಿಂತ ಸಜ್ಜಿ ದೋಸೆ ಅಥವಾ ರಾಗಿ ದೋಸೆ ಆರೋಗ್ಯಕ್ಕೆ ಭಾಳ ಬೆಸ್ಟ್ ರೀ. ಆದಷ್ಟು ಸ್ವಲ್ಪ ವೇಟ್ ಕಮ್ಮಿ ಮಾಡ್ಕೋಬೇಕನ್ನೋರು ಈ ರೀತಿ ಸಜ್ಜಿ ಅಥವಾ ರಾಗಿನ ಬಳಸ್ಬಿಟ್ಟು ದೋಸೆ ಮಾಡಿಕೊಂಡು ತಿನ್ಬೋದು. ಅಂದ್ರೆ ಸಜ್ಜಿ ರೊಟ್ಟಿ ತಿನ್ನಕ್ಕೆ ಆಗ್ಲಾರ್ದವ್ರಿಗೆ ಈ ರೀತಿ ದೋಸೆ ಮಾಡಿಕೊಟ್ರು ಮೆತ್ತಗಾಗಿ ಬಾಯಿ ಒಳಗೆ ತಿನ್ಬೋದು ಆರಾಮ್ಸೆ ರೀ. ಅಂದ್ರೆ ವಯಸ್ಸಾದವ್ರಿಗೆ ಸಜ್ಜಿ ಜಲ್ದಿ ಅಂದ್ರೆ ರೊಟ್ಟಿ ಮಾಡಿಕೊಟ್ರೆ ಅದು ಹಲ್ಲಾಗೆಲ್ಲ ಸಣ್ಣ ಆಗಂಗಿಲ್ಲ ಅಲ್ರಿ. ಈ ರೀತಿ ದೋಸೆ ಮಾಡಿಕೊಟ್ರೆ ಭಾಳ ಬೆಸ್ಟ್ ಆಗ್ತೈತೆ ನೋಡ್ರಿ. ಮತ್ತು ಟೇಸ್ಟ್ನೂ ಇರ್ತಾವೆ. ಏನು ಪಲ್ಯದು ಮಾಡೋಕೆ ಆಗ್ಲಿಕ್ಕಂದ್ರೆ ಶೇಂಗಾ ಹಿಂಡಿ, ತುಪ್ಪ ಅಂತೂ ಸೂಪರ್ ಕಾಂಬಿನೇಷನ್ ನೋಡ್ರಿ, ಮಸ್ತ್ ಆಗ್ತೈತಿ. ಈಗ ಒಂದೆರಡು ದೋಸೆ ಮಾಡಿಬಿಟ್ಟು ಉಳ್ಳಾಗಡ್ಡಿ ಚಟ್ನಿ ಮತ್ತು ತುಪ್ಪ ಹಾಕಿ ಮನು ಕೊಡಾಕತ್ತಿದ್ ನೋಡ್ರಿ. ಉಳ್ಳಾಗಡ್ಡಿ ಚಟ್ನಿನೂ ಭಾಳ ಮಸ್ತ್ ಹತ್ತೈತಿ. ನಾವೆಲ್ಲ ಅದನ್ನೇ ಹಚ್ಕೊಂಡು ತಿಂದಿದ್ದು. ಈಗ ಮನುಗೂ ಪ್ಲೇಟ್ ರೆಡಿ ಆಗೈತೆ ನೋಡ್ರಿ ಮಸ್ತಾಗೆ. ಸಜ್ಜಿ ದೋಸೆ ಮತ್ತು ಉಳ್ಳಾಗಡ್ಡಿ ಚಟ್ನಿ, ತುಪ್ಪ ಅವನಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ಆಮೇಲೆ ನಂದು ಕೆಲಸ ಸ್ಟಾರ್ಟ್ ಮಾಡ್ಬೇಕ್ರಿ. ಯಾಕಂದ್ರೆ ಇನ್ನೂ ಜಳಕಾದು ಆಗಿತ್ತಿಲ್ಲಲ್ಲ, ಹಿಂಗಾಗಿ ಫಸ್ಟಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಟು ಜಳಕಾದು ಮಾಡಿ ಬರಬೇಕು. ಮನುನು ರೆಡಿ ಹಾಕತ್ತ ನೋಡ್ರಿ. ಯಾಕಂದ್ರೆ ಫಸ್ಟಿಗೆಲ್ಲ ರೆಡಿ ಮಾಡಿ ಇಟ್ಕೊಳಂಗಿಲ್ಲ ರೀ. ಬೆಳಗ್ಗೆ ಗಡಿಬಿಡಿ ಮಾಡ್ಕೊತ ಅರ್ಧಂಬರ್ಧ ನಾಷ್ಟ ಮಾಡಿಬಿಟ್ಟು ಹೋಗ್ಬಿಡ್ತಾರೆ ಮಕ್ಳು. ಹಂಗೆ ನೋಡ್ರಿ, ಸಂಡೇ ಐತಿ, ಅವ್ರಿಗೆ ರಿಲ್ಯಾಕ್ಸ್ ಆಗಿರ್ಬೇಕಂದ್ರೆ ಇವತ್ತು NCC class ಇರ್ತೈತ್ರಿ. ಅಂದ್ರೆ ವಾರಕ್ಕೆ ಒಂದೇ ಸಲ ಇರ್ತೈತಿಲ್ಲ, ಹಿಂಗಾಗಿ ಕಂಪಲ್ಸರಿ ಹೋಗೇಬೇಕಾಗುತ್ತೆ. ಈಗ ಮನುನು NCC ಕ್ಲಾಸಿಗೆ ಹೋದರೆ ಅವ್ನಿಗೆ ಕಳಿಸ್ಬಿಟ್ಟು ಇನ್ನು ತನುಗ ತಲೆಗೆ ಎಣ್ಣೆ ಹಚ್ಚಾಕತ್ತೀನಿ ನೋಡ್ರಿ. ಹೋದ ರವಿವಾರ ಮನುನು ಹಚ್ಕೊಂಡಿದ್ದ, ನಿನ್ನೆ ಹಚ್ತೀನಂದ್ರೆ ಹಚ್ಕೊಳಕ್ಕೆ ಹೋಗಲಿಲ್ಲ. ಇವತ್ತಿದ್ರೆ ಕ್ಲಾಸಿಗೆ ಹೋದಾರಿ. ಹಿಂಗಾಗಿಬಿಟ್ಟು ಮನುಗ ಡ್ಯಾಂಡ್ರಫ್ ಜಾಸ್ತಿ ಆಕತೈತಿ ಮತ್ತು ಕೂದಲು ಉದ್ರಾಕತ್ತಾವು. ಎಣ್ಣೆ ಹಚ್ತೀನಂದ್ರೆ ಹಚ್ಕೋದೇ ಇಲ್ಲ ರೀ, ಹುಡುಗರು ಕೇಳೋದೇ ಇಲ್ಲ ಮಾತು. ಈಗ ನಮ್ಮ ಮನೆಯವರು ದೇವ್ರ ಪೂಜೆ ಮಾಡಾಕತ್ತಾರ ನೋಡ್ರಿ. ನಾನು ಜಳಕ ಮಾಡಿಬಿಟ್ಟು ದೇವರ ತಿಕ್ಕಿ ಕೊಡಬೇಕು. ತನು ಇದ್ರೆ ಎಣ್ಣೆ ಹಚ್ಚ ಮಮ್ಮಿ ಅಂತಂದ್ಲು. ಅದಕ್ಕೆ ಫಸ್ಟಿಗೆ ತನಗೆ ಎಣ್ಣೆ ಹಚ್ಬಿಟ್ಟು ಪಟ್ ಅಂತ ಜಳಕ ಮಾಡಿ ನಮ್ಮ ಮನೆಯವ್ರಿಗೆ ದೇವರ ತಿಕ್ಕಿ ಕೊಡ್ಬೇಕ್ರಿ. ಯಾಕಂದ್ರೆ ನಾಳೆ ಅಮಾವಾಸ್ಯೆ ಐತಲ್ಲ, ಹಿಂಗಾಗಿ ಇವತ್ತೆಲ್ಲ ದೇವರ ತಿಕ್ಬಿಟ್ಟು ಪೂಜೆ ಮಾಡಬೇಕು. ಈಗ ತನಗೆ ಮಸ್ತಾಗಿ ಎಣ್ಣೆ ಹಚ್ಬಿಟ್ಟು ಮಸಾಜ್ ಮಾಡಿ ನನ್ನ ಕೆಲಸ ಸ್ಟಾರ್ಟ್ ಮಾಡ್ಬೇಕ್ರಿ. ಅಂದ್ರೆ ಜಳಕ ಮಾಡಿ ದೇವರ ತಿಕ್ಕಬೇಕಲ್ಲ, ಹಿಂಗಾಗಿ ಈಗ ಜಳಕ ಮಾಡಿ ದೇವರ ತಿಕ್ಕಿ ಕೊಟ್ಟು ನಮ್ಮ ಮನೆಯವರು ಪೂಜೆನೂ ಮಾಡಿದ್ರು. ಇನ್ನು ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಡ್ಬೇಕು ನೋಡ್ರಿ. ಅಂದ್ರೆ ನಮ್ಮ ಮನೆಯವ್ರಿಗೆ ತನುಗೆ ಮತ್ತು ನನಗೆ ದೋಸೆನ ಹಾಕೊಳಕತ್ತಿದ್ದು. ಇನ್ನು ಎಲ್ಲರಿಗೆ ದೋಸೆ ಹಾಕಿ ಕೊಟ್ಬಿಟ್ಟು ನಾನು ನಾಷ್ಟ ಮಾಡ್ಬೇಕು ನೋಡ್ರಿ. ಇಷ್ಟೆಲ್ಲ ಕೆಲಸ ಮಾಡಿ ಫುಲ್ ಸುಸ್ತಾದಂಗೆ ಆಗ್ಬಿಡ್ತೈತಿ. ಅದಕ್ಕಂತ ನಾನು ಬೆಳಗ್ಗೆ ಒಂದು ಗ್ಲಾಸ್ ಯಾವುದಾದ್ರೂ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. ಅಂದ್ರೆ ಚಹಾ ಕುಡಿದು ಬಿಟ್ರೆ ಹಶು ಆಗಂಗಿಲ್ಲ ರೀ. ನಾವು ಚಾನು ಕುಡಿಯೋಕೆ ಹೋಗಂಗಿಲ್ಲ. ನಮ್ಮ ಮನೆಯೊಳಗೆ ಯಾರು ಚಹಾ ಕುಡಿಯಂಗಿಲ್ಲ ರೀ ಬೆಳಗ್ಗೆ ಎದ್ದ ಕೂಡಲೇ. ಹಿಂಗಾಗಿ ಫಸ್ಟಿಗೆ ಎದ್ದ ಕೂಡಲೇ ನಮಗೆ 8, 8:30ಗೆಲ್ಲ ನಾಷ್ಟಾನೇ ಬೇಕಾಗ್ತೈತಿ. ಅದಕ್ಕೆ ನಾವು ಯಾವಾಗಲೂ 8:30ಗೆ ನಾಷ್ಟಾನೇ ಮಾಡಿಬಿಡ್ತೀವಿ. ಈಗ ಮನುಗ, ಸಾರಿ, ತನುಗ ಮತ್ತು ನಮ್ಮ ಮನೆಯವ್ರಿಗೆ ದೋಸೆ ಹಾಕಿ ಕೊಟ್ಬಿಟ್ಟು ನನ್ನ ಪ್ಲೇಟು ರೆಡಿ ಆಗೈತೆ ನೋಡ್ರಿ. ಸಜ್ಜಿ ದೋಸೆ ಮತ್ತು ಉಳ್ಳಾಗಡ್ಡಿ ಚಟ್ನಿ, ತುಪ್ಪ ಮಸ್ತಾಗಿ ನಾಷ್ಟ ಮಾಡಿಬಿಟ್ಟು ಈಗ ಕಾಯಿಪಲ್ಯಕ್ಕೆ ಹೊಂಟಿವಿ ನೋಡ್ರಿ. ಇವತ್ತು ರವಿವಾರ ಐತಿ ಮತ್ತು ನಾಳೆ ಎಳ್ಳಮಾಸಿ ಐತಲ್ರಿ, ಅದಕ್ಕಾಗಿ ಎಲ್ಲ ಕಾಯಿಪಲ್ಯ ತರಬೇಕಲ್ಲ. ಹಿಂಗಾಗಿ ಹೋಗಿ ಕಾಯಿಪಲ್ಯ ತಂದ್ರೆ ಐತಂತ ಹೊಂಟಿವಿ ನೋಡ್ರಿ. ನಾನು ಮತ್ತು ನಮ್ಮ ಮನೆಯವ್ರು ಹೋಗಿ ಕಾಯಿಪಲ್ಯನೂ ತಂದ್ವಿ. ನಮ್ಮ ಮನೆಯವ್ರದ್ದು ಕೆಲ್ಸಕ್ಕೆ ಲೇಟ್ ಆಗಿತ್ತು, ಫುಲ್ ಸಿಟ್ಟಿಗೆ ಬಂದಿದ್ರು. ಸಾವ್ಕಾಶ ತೊಗೊಂತಿ ಅಂತೇಳಿ ಬಡ ಬಡ ಹಂಗೆ ಸ್ವಲ್ಪ ತೊಗೊಂಡ್ಬಿಟ್ಟು ಬಂದ್ವಿ ನೋಡ್ರಿ. ನಾವು ಹೆಣ್ಮಕ್ಳು ಹೆಂಗೆ ಎಷ್ಟು ತೊಗೊಂಡ್ರು ಅದು ತೃಪ್ತಿನೇ ಅನ್ಸಂಗಿಲ್ಲ, ಇನ್ನು ನೋಡ್ತಾ ಹಂಗೆ ತೊಗೋಬೇಕಂತ ಅನಿಸ್ತೈತಿ. ಕಾಯಿಪಲ್ಯ ಅಂತೂ ಭಾಳ ಮಸ್ತ್ ಬಂದಿತ್ತು, ಬರಾಕತ್ತೈತ್ರಿ ಈಗ ತಪ್ಪಲ ಪಲ್ಯ ಅಂತೂ. ನನಗಂತೂ ತಪ್ಪಲ ಪಲ್ಯ ಭಾಳ ಇಷ್ಟ ಆಗ್ತೈತಿ. ಒಂದು ಕೈ ಚೀಲ ತಪ್ಪಲ ಪಲ್ಯನೇ ತಂದಿದ್ದು. ಅದನ್ನೆಲ್ಲ ಇನ್ನು ಸೋಸೋ ಕೆಲಸ ನೋಡ್ರಿ. ಕಾಯಿಪಲ್ಯ ತಂದ್ಮೇಲೆ ಏನೋ ಅಂತಾರಲ್ಲ, ತಂದು ಇಡೋದು ಅಷ್ಟೇ ಅಲ್ದ ಅದ್ರದ್ದು 10 ಪಟ್ಟಷ್ಟು ಮನೆಗೆ ತಂದಮೇಲೆ ಕೆಲಸ ಆಗ್ತೈತ್ರಿ. ಯಾಕಂದ್ರೆ ಎಲ್ಲ ಸಪ್ರೇಟ್ ಮಾಡಿ ಎಲ್ಲ ತಪ್ಪಲೆ ಎಲ್ಲ ಅದು ಪಲ್ಯ ಎಲ್ಲ ಸೋಸಿ ತೊಳೆದು ಮತ್ತು ಫ್ರಿಜ್ ಒಳಗೆ ಜೋಡಿಸಿ ಇಡ್ಬೇಕಂದ್ರೆ ಫುಲ್ 2-3 ಗಂಟೆ ಆಗ್ತೈತಿ. ಅಷ್ಟು ಕಷ್ಟ ಅನಿಸ್ತೈತೆ ಒಂದೊಂದು ಸಲ. ಈಗ ಕಾಯಿಪಲ್ಯ ತಂದು ಎಲ್ಲ ಸಪ್ರೇಟ್ ಮಾಡಾಕತ್ತೀನಿ ನೋಡ್ರಿ. ಇದೊಂದು ದೊಡ್ಡ ಕೆಲಸ ನನಗೆ, ಯಾಕಂದ್ರೆ ಪಟ್ ಅಂತೇಳಿ ಮುಗಿಯಂಗಿಲ್ಲ ರೀ ಇದು ಈಜಿ ಕೆಲಸ. ಯಾಕಂದ್ರೆ ಟೈಮ್ ಹಿಡಿತೈತಿ, ಅದಕ್ಕಾಗಿ ಸ್ವಲ್ಪ ಬ್ಯಾಸರ ಅನಿಸ್ತೈತಿ. ಬಟ್ ಮಾಡಲೇಬೇಕಲ್ರಿ, ಅದು ನಮ್ಮ ಕರ್ತವ್ಯ. ಮತ್ತು ಒಂದು ವಾರ ತನಕ ಟೆನ್ಷನ್ ಇರಂಗಿಲ್ಲ ರೀ. ಈಗ ಒಂದು ದಿವಸ ಬ್ಯಾಸರ ಮಾಡ್ಕೊಂಡ್ಬಿಟ್ರೆ ವಾರ ತನಕ ಅಡುಗೆ ಏನು ಮಾಡೋದಪ್ಪ ಅಂತ ಅನ್ಸುತ್ತೆ, ಅದನ್ನ ನಾವೇ ಮಾಡಬೇಕಾಗುತ್ತೆ. ಈಗ ಎಲ್ಲ ತಪ್ಪಲು ಪಲ್ಯ ತಂದೀನಿ, ನಾಳೆ ಹಿಂಡಿ ಪಲ್ಯ ಮಾಡಬೇಕಲ್ಲ, ಅದಕ್ಕಾಗಿ ಎಲ್ಲ ತಪ್ಪಲು ಪಲ್ಯನ ಜೋಡಿಸಿಡಬೇಕು, ಅಂದ್ರೆ ಸೋಸ್ಬಿಟ್ಟು ಇಡಬೇಕು. ಮತ್ತು ಸ್ವಲ್ಪ ಅದು ಹಿತ್ಕ ಅವರೆಕಾಳು ಅಂತಾರಲ್ರಿ, ಅವು ಒಣಗಿದ್ದ ಮಾರ್ಕೆಟ್ ಒಳಗೆ ಬಂದಿದ್ದು ರವಿವಾರ ದಿವಸ. ಅವನು 1 ಕೆಜಿ ತಂದೆ, 60 ರೂಪಾಯಿ ಕೆಜಿ ಕೊಟ್ಟರು. ಹಿಂಗಾಗಿ 1 ಕೆಜಿ ಅದು ಅವರೆಕಾಳು ತಂದೀನಿ, ನೆನೆಸ್ಬಿಟ್ಟು ಪಲ್ಯ ಮಾಡ್ರೆ ಐತಂತ.
ಈಗ ಆರೆಂಜ ಮತ್ತು ಬಾರಿಕಾಯಿ ಅಂದ್ರೆ ನಾಳೆ ತಿನ್ಬೇಕಂತಾರೆ ಬಾರಿಕಾಯಿ ಮತ್ತು ಸುಲ್ಗಾಯಿ. ಅಂದ್ರೆ ಸುಲ್ಗಾಯಿ ಅಂದ್ರೆ ಹಸಿ ಕಡ್ಲಿ ಎಲ್ಲನೂ ತಿಂತಾರೆ ನಾಳೆ ಎಳ್ಳಮಾವಾಸ್ಯೆಗೆ. ಅದಕ್ಕಾಗಿ ಬಾರಿ ಹಣ್ಣು ತಂದಿದ್ದು. ಮತ್ತು ಅವ್ರಿಕಾಯಿನೂ ತಂದಿದ್ರು. ಅವು ಹಿತ್ತಕ್ಕೆ ಅವ್ರಿಕಾಳು ಅಂತಾರೆ, ನಮ್ಮ ಕಡೆ ಅವ್ರಿಕಾಯಿನೇ ಅಂತಾರೆ. ಅವನ್ನ ಸೋಸೋದು ಭಾಳ ಕಷ್ಟ ಆಗುತ್ತೆ, ಯಾಕಂದ್ರೆ ಸಣ್ಣ ಸಣ್ಣ ಕಾಯಿ ಇರ್ತಾವಲ್ರಿ, ಇದು ಬಟಾಣಿ ಥರ. ಅವನ್ನೆಲ್ಲ ಸೋಸ್ಬಿಟ್ಟು ಇಟ್ಕೋಬೇಕು. ಈಗ ಮೆಂತಿ ಪಲ್ಯ ಅಂತೂ ಎಷ್ಟು 6 ಸೂಡಷ್ಟು ತಂದಿದ್ದು, 10 ರೂಪಾಯಿಗೆ 3 ಅಂತ, ಹೀಗಾಗಿ 20 ರೂಪಾಯಿ ತಂದಿದ್ದು. ಪಾಲಕ್ನೂ ಅಷ್ಟೇ ರೀ, 10 ರೂಪಾಯಿಗೆ 3, ಕೊತ್ತಂಬರಿ 10 ರೂಪಾಯಿಗೆ 3, ಮತ್ತು ಸಬ್ಸಿ ಪಲ್ಯನೂ 10 ರೂಪಾಯಿಗೆ 3 ಕೊಟ್ಟಿದ್ರು. ಮನೆಯವರು ಎಷ್ಟರ ತೊಗೋತಿ ತಪ್ಪಲು ಪಲ್ಯ ಅಂತ ಅನ್ನಕತ್ತಿದ್ರು. ಸುಮ್ಮನೆ ತೊಗೋದ ಮಾಡಾಕತ್ತಿದ್ದರು, ಯಾಕಂದ್ರೆ ಕಡಿಮೆನೂ ಐತಿ ಮತ್ತು ಚಲೋ ಐತಲ್ರಿ, ಫ್ರೆಶ್ ಇರ್ತೈತಿ, ತೊಗೋಬೇಕಂತ ಅನ್ಸುತ್ತೆ. ಮನೆಗೆ ತಂದ ಕೂಡಲೇ ಅದನ್ನೆಲ್ಲ ಸೋಸ್ಬಿಟ್ಟು ಇಟ್ಕೋದ ದೊಡ್ಡ ಕೆಲಸ ಆಗ್ತೈತಿ. ಇನ್ನು ಫಸ್ಟಿಗೆಲ್ಲ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ ರೀ. ಇನ್ನು ಎಲ್ಲ ಸೋಸಿಡ್ಬೇಕು ನೋಡಿರಿ. ಸೋಸಿ ತೊಳೆದು ಇಟ್ಬಿಟ್ರೆ ಆಲ್ಮೋಸ್ಟ್ ಕೆಲಸ ಎಲ್ಲ ಕಂಪ್ಲೀಟ್ ಆಗುತ್ತೆ. ಅಂದ್ರೆ ಒಂದು ವಾರ ತನಕ ಟೆನ್ಷನ್ ಇರಂಗಿಲ್ಲ ರೀ. ಕೊತ್ತಂಬರಿ ಮತ್ತು ಮೆಂತಿ ಪಲ್ಯ ಜಾಸ್ತಿ ತಂದಿದ್ದೆ ಅಲ್ರಿ, ಅದನ್ನ ಸೋಸಿ ಇಟ್ಬಿಟ್ರೂ ಹಾಳಾಗ್ತೈತಿ. ಹಿಂಗಾಗಿ ಸ್ವಲ್ಪ ತೊಳೆದ್ಬಿಟ್ಟು ಈ ರೀತಿ ಒಂದು ದಪ್ಪನ ದಾರ ತೊಗೊಂಡು ಅದನ್ನ ಹೂವು ಕಟ್ದಂಗೆ ಕಟ್ಬಿಟ್ಟು ಕಿಟಕಿ ಒಳಗೆ ಕಟ್ಟಾಕತ್ತೀನಿ. ಅಂದ್ರೆ ಒಣಗಿಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಯೂಸ್ ಆಗ್ತೈತಿ. ನಾವು ಫ್ರಿಜ್ ಒಳಗೆ ಒಂದು 8 ದಿವಸ 10 ದಿವಸ ಇಟ್ಬಿಟ್ರೆ ಅದೆಲ್ಲ ಸ್ಮೆಲ್ಲು ಬರಂಗಿಲ್ಲ ರೀ, ಮತ್ತು ಹಾಳಾಗ್ಬಿಡ್ತೈತಿ. ಅದಕ್ಕಾಗಿ ಈ ರೀತಿ ಹಳೆ ಕಾಲದಾಗೆಲ್ಲ ಎಲ್ಲ ಪಲ್ಯನೂ ಒಣಗಿಸ್ಬಿಟ್ಟು ಇಟ್ಕೊತಿದ್ರು. ಮೆಂತ್ಯ ಪಲ್ಯ ಆಗಲಿ ಮತ್ತು ಕೊತ್ತಂಬರಿ ಮತ್ತು ಪುಂಡಿ ಪಲ್ಯ ಎಲ್ಲ ಒಣಗಿಸ್ಬಿಟ್ಟು ಸ್ಟೋರ್ ಮಾಡ್ಕೊತಿದ್ರು. ಅದೇ ರೀತಿ ನಾನು ಮಾಡೋಣಂತ ಈ ರೀತಿ ಐಡಿಯಾ ಮಾಡಿದ್ದು ನೋಡ್ರಿ. ಅಂದ್ರೆ ಸೋಸ್ಬಿಟ್ಟು ಹೊರಗಡೆ ಇಡಬೇಕು ಮತ್ತು ತೆಗಿಬೇಕು ಅನ್ನೋ ಟೆನ್ಷನ್ ಬೇಡ. ಈ ರೀತಿ ಕಟ್ಬಿಟ್ಟು ಕಿಟಕಿ ಒಳಗೆ ಹಾಕಿಬಿಟ್ರಾಯ್ತು. ಒಂದು 2-3 ದಿವ್ಸನಾಗ ಒಣಗಿ ಬಿಡ್ತೈತ್ರಿ. ಅಂದ್ರೆ ಬಿಸಿಲು ಬರಲ್ಲಿ ಕಿಟಕಿ ಒಳಗೆ ಹಾಕಿಬಿಟ್ರಾಯ್ತು. ಇದೇ ರೀತಿ ಅದು ಕೊತ್ತಂಬರಿ ಹೆಂಗೆ ಕಟ್ಟಿನಲ್ರಿ, ಅದು ಮೆಂತ್ಯ ಪಲ್ಯನೂ ಅದೇ ರೀತಿ ಕಟ್ಬಿಟ್ಟು ಕಿಟಕಿ ಒಳಗೆ ಕಟ್ಬಿಡ್ತೀನಿ. ಒಂದು 2-3 ದಿವ್ಸ ಒಳಗಡೆ ಒಣಗಿ ಬಿಡ್ತೈತಿ. ಆಮೇಲೆ ಅದು ನಮ್ಗೆ ಎಷ್ಟು ಬೇಕಲ್ಲ ಅದು ಪಲ್ಯ ಎಲ್ಲ ತೊಗೊಂಬಿಟ್ರೆ ಆಯಿತು. ಅದನ್ನೆಲ್ಲ ಕಟ್ಬಿಟ್ಟು ಪಲ್ಯ ಸೋಸಾಕತ್ತೀನಿ ನೋಡಿರಿ. ಟೈಮ್ ಆಲ್ರೆಡಿ 2 ಆಗಕ್ಕೆ ಬಂದೈತಿ, ಇನ್ನೂ ಸೋಸೋದ ಮುಗ್ದಿಲ್ಲ, ಬ್ಯಾಸ್ರ ಬಂದ್ಬಿಡ್ತು. ಯಾಕಂದ್ರೆ ಅದು ಅವ್ರಿಕಾಳು, ಸಾರಿ ಏನಂತಾರೆ, ಅವ್ರಿಕಾಯಿ ಸೋಸ್ಬೇಕಲ್ರಿ, ಅವನ್ನ ಸ್ವಲ್ಪ ಟೈಮ್ ಹಿಡಿತೈತಿ. ಅರ್ಧ ಕೆಜಿ ತಂದಿದ್ದೆ, ಅವನ್ನೆಲ್ಲ ಸೋಸ್ಬಿಟ್ಟು ಇಡಾಕತ್ತೀನಿ ನೋಡಿರಿ. ಮೆಂತ್ಯ ಪಲ್ಯ, ಸಬ್ಸಿ ಪಲ್ಯ, ಕೊತ್ತಂಬರಿ, ಕರ್ಬೇವು ಎಲ್ಲ ಸೋಸಿಟ್ಟಿದ್ದೀನಿ. ಅಂದ್ರೆ ಕರ್ಬೇವು ಸೋಸಿಲ್ಲ ರೀ, ತೊಳೆದ್ಬಿಟ್ಟು ನೀರೆಲ್ಲ ಹೋದ್ಮೇಲೆ ಸೋಸ್ತೀನಿ. ತೊಳೆದ್ಬಿಟ್ಟು ಇಟ್ಟಿನಿ ನೋಡಿರಿ. ಎಲ್ಲ ಸೋಸಿ ಈ ರೀತಿ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಅಂದ್ರೆ ಎಲ್ಲ ನೀರೆಲ್ಲ ಹೋದ್ಮೇಲೆ ಎತ್ತಿ ಇಟ್ಕೊಂಡ್ರೆ ಐತ್ರಿ. ನೀಟಾಗಿ ಎಲ್ಲನೂ ತೊಳಿತೀನಿ. ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಬಿಟ್ಟು ತಂದಿದ್ದೆಲ್ಲ ಕಾಯಿಪಲ್ಯ ತೊಳೆದ್ಬಿಟ್ಟು ನೀರೆಲ್ಲ ಹೋದ್ಮೇಲೆ ಫ್ರಿಜ್ನಾಗ ಎತ್ತಿ ಇಟ್ಕೊತೀನಿ. ಈಗ ಸಂಜೆ ಅಡುಗೆನೂ ಮಾಡಿದ್ದೀನಿ ರೀ. ಬರೀ ಅನ್ನ ಸಾರು ಮಾಡಿದ್ದು, ರೊಟ್ಟಿ ಬೇಕಂದ್ರೆ ಅದಾವ ಅಂಥೇಳಿ ಸಿಂಪಲಾಗಿ ಅನ್ನ ಸಾರು ಮಾಡಿ ಊಟ ಮಾಡಿ ಮನ್ಕೊಂಬಿಟ್ರೆ ಐತ್ರಿ. ನನಗೂ ಸುಸ್ತು ಅನ್ಸಾಕತ್ತಿತ್ತು, ಹಿಂಗಾಗಿ ಜಾಸ್ತಿ ಏನೂ ಅಡ್ಗೆ ಮಾಡೋಕೆ ಹೋಗಿಲ್ಲ. ನಾಳೆ ಅಮಾವಾಸ್ಯೆ ಐತಲ್ರಿ, ಹಿಂಗಾಗಿ ನಾಳೆನೇ ಜಾಸ್ತಿ ಅಡ್ಗೆ ಮಾಡೋದು ಇರ್ತೈತಿ. ಅಂದ್ರೆ ಪಲ್ಯಗಳು, ಸಜ್ಜಿ ಕಡುಬ ಎಲ್ಲ ಮಾಡಬೇಕಲ್ಲ, ಅದಕ್ಕಾಗಿ ಪಲ್ಯನೂ ಹೊರಗೆ ಇಟ್ಟಿದ್ದೀನಿ. ನಾಳೆನೇ ಮಾಡೋದೈತಲ್ಲ, ಅರ್ಬಿ ಮುಚ್ಚಿ ಇಟ್ಬಿಡ್ತೀನಿ, ನಾಳೆ ಯೂಸ್ ಮಾಡೋಕೆ ಬರುತ್ತಂತೆ.
ಅಂದ್ರೆ ಫ್ರಿಜ್ನಾಗ ಇಟ್ಬಿಟ್ಟು ಯೂಸ್ ಮಾಡೋಕ್ಕಿಂತ ಇದೇ ರೀತಿ ಒಂದೆರಡು ದಿವ್ಸನಾಗ ಖಾಲಿ ಆಗ್ತಿತ್ತಂದ್ರೆ ಹೊರಗಡೆನೇ ಇಟ್ಕೊಳ್ಳೋದು ಬೆಸ್ಟ್ ನೋಡ್ರಿ. ಈಗೆಲ್ಲ ಇದೇ ರೀತಿ ಅರ್ಬಿನ ಹೊಚ್ಬಿಟ್ಟು ಇಟ್ಟಿದ್ದೆ. ಇನ್ನು ಫಸ್ಟಿಗೆ ನಾಷ್ಟ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅಡ್ಗೆ ಮಾಡ್ಬೇಕ್ರಿ. ಅಂದ್ರೆ ಪುಂಡಿ ಪಲ್ಯ, ಹಿಂಡಿ ಪಲ್ಯ, ಅಟ್ ಮೆಣ್ಸಿನ್ಕಾಯಿ, ಸಜ್ಜಿ ಕಡುಬು, ಮೊಸರನ್ನ ಮತ್ತು ಅನ್ನ ಎಲ್ಲ ರೆಡಿ ಮಾಡ್ಕೋಬೇಕ್ರಿ. ಈಗ ಫಸ್ಟಿಗಿದ್ರೆ ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಇವತ್ತು ಅವ್ರಿಕಾಳು ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡ್ಕೊಳಕತ್ತಿದ್ದು. ಅಂದ್ರೆ ಫಸ್ಟ್ ಟೈಮ ಮಾಡಿದ್ರಿ. ಅಂದ್ರೆ ಯಾವ ರೀತಿ ಮಾಡ್ತಾರಂತ ನನಗೆ ಗೊತ್ತಿಲ್ಲ, ಬಟ್ ನನ್ನ ಸ್ಟೈಲ್ ಒಳಗೆ ನಾನು ಮಾಡಿದ್ದು. ಇದ್ರ ಬಗ್ಗೆ ಅಂದ್ರೆ ಅವ್ರಿಕಾಳು ಉಪ್ಪಿಟ್ಟು ಯಾವ ರೀತಿ ಮಾಡ್ತಿದ್ರೆ, ನೀವು ಯಾವ ರೀತಿ ಮಾಡ್ತೀರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನು ನಾರ್ಮಲಾಗಿ ನಾವು ಯಾವ ರೀತಿ ಉಪ್ಪಿಟ್ಟು ಮಾಡ್ತೀವಲ್ಲ ಅದಕ್ಕೆ ಒಗ್ಗರಣೆಗೆ ಸ್ವಲ್ಪ ಅವ್ರಿಕಾಳು ಹಾಕಿಬಿಟ್ಟು ಉಪ್ಪಿಟ್ಟನ್ನು ರೆಡಿ ಮಾಡ್ಕೋಬೇಕಂತ ಫಸ್ಟಿಗೆ ಬಾಂಬೆ ರವೆ ಅಂತೀವಲ್ರಿ, ಅದನ್ನ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಹುರ್ಕೋಬೇಕಾಗುತ್ತೆ. ಒಂದು 3-4 ನಿಮಿಷ ಹುರ್ಕೋಬೇಕು. ಈಗ ರವೆ ಹುರಿಯಾಕತ್ತೀನಿ ನೋಡ್ರಿ. ಮನುಗಿದ್ರೆ ಶಿರಾ ಮಾಡಪ್ಪ ದೇವ್ರಿಗೆ ನೈವೇದ್ಯ ಇಡ್ಯಾಕಂತೇಳಿ ಅನ್ನಕತ್ತಿದ್ದೆ ರೀ. ಮನುನು ಜಳಕ ಮಾಡಕ್ಕೆ ಹೋಗ್ಯಾನು. ಜಳಕ ಮಾಡಿ ಬಂದು ಶಿರಾ ಮಾಡಿ ಕೊಡ್ತಾನಂತ್ರಿ. ನಾನು ಮಾಡಪ್ಲೆ ಇದ್ದಿದ್ದಿಲ್ಲ, ಹಿಂಗಾಗಿ ಮನುಗ ಮಾಡಪ್ಪ ಅಂತೇಳಿ ಹೇಳಾಕತ್ತಿದ್ದೆ ರೀ. ಅಂದ್ರೆ ನೈವೇದ್ಯಕ್ಕೆ ಅಷ್ಟು ಮಾಡಿ ಕೊಡಪ್ಪ ಅಂತೇಳಿ ಹೇಳಿದ್ದೆ ರೀ. ಈಗ ಮನು ಬಂದು ಶಿರಾನು ಆ ಕಡೆ ರೆಡಿ ಮಾಡ್ಕೊಳಕತ್ತಾನು. ಈ ಕಡೆ ನಾನು ಉಪ್ಪಿಟ್ಟು ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ರವಾನು ಹುರಿಯಾಕತ್ತೀನಿ. ಈ ಕಡೆ ಹಸಿ ಮೆಣ್ಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡ್ಕೊಂಡ್ರೆ ಐತಂತ ಕಟ್ ಮಾಡ್ಕೊಳಕತ್ತೀನಿ. ಸ್ವಲ್ಪನ ಶಿರಾ ರೆಡಿ ಮಾಡಾಕತ್ತಾನ್ರಿ ಮನು. ಅಂದ್ರೆ ನೈವೇದ್ಯಕ್ಕೆ ನಾನೆಲ್ಲ ಅಡ್ಗೆ ಮಾಡಿದ್ದು ಇಡಾಕ ಆಗಂಗಿಲ್ಲಲ್ಲ, ಅದಕ್ಕಾಗಿ ಮನುನ ಕಡೆನೇ ಸ್ವಲ್ಪ ಶಿರಾ ಮಾಡಿಸ್ಬಿಟ್ಟು ನೈವೇದ್ಯ ಹಿಡಿದ್ರೆ ಐತಂತೇಳಿ. ಇವತ್ತು ಮಸ್ತಾಗಿ ಅವ್ರಿಕಾಳು ಉಪ್ಪಿಟ್ಟು ಮತ್ತು ಮನು ಮಾಡಿದ ಶಿರಾನ ನಾಷ್ಟ ಮಾಡೋದು ನೋಡ್ರಿ. ಎಲ್ಲನೂ ಹೇಳ್ಕೊಡ್ಬೇಕು ಅಂದ್ರೆ ಅವ್ರಿಗೆ ಗೊತ್ತಾಗಂಗಿಲ್ಲಲ್ರಿ, ಇಷ್ಟಿಷ್ಟು ಹಾಕಬೇಕು, ಇದೇ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ಬೇಕು ಅಂದ್ರೆ ಗೊತ್ತಾಗ್ತೈತಿ. ಅಂದ್ರೆ ಮಾಡಮ್ದಾಗ ಸ್ವಲ್ಪ ಸ್ವಲ್ಪ ಕಲಿತಾ ಹೋಗ್ತಾರೆ, ಒಂದೇ ಸಲಕ್ಕೆ ಯಾವುದೂ ಬರಂಗಿಲ್ಲ. ಯಾವುದೇ ಮನುಷ್ಯ ಆಗಲಿ ಸ್ವಲ್ಪ ಸ್ವಲ್ಪ ಕಲ್ಕೊತಾನೆ ಹೋಗೋದಾಕೈತಿ. ಒಂದೇ ಸಲಕ್ಕನ ಮಾಡಿಬಿಡಪ್ಪ ಅಂತ ನಾವು ಸುಮ್ಮನೆ ಕುಂತ್ಬಿಟ್ರೆ ಅವ್ರಿಗೆ ಗೊತ್ತಾಗಂಗಿಲ್ಲ ಎಷ್ಟು ಹಾಕಬೇಕು ಮತ್ತು ಯಾವ ರೀತಿ ಮಾಡಬೇಕು ಅಂತ. ಹಂಗೆ ಹೇಳ್ಕೊಡ್ತಾ ಕಲಿಸ್ಬೇಕಾಗುತ್ತೆ. ಅಂದ್ರೆ ಗಂಡ್ಮಕ್ಳಾಗಲಿ ಹೆಣ್ಮಕ್ಳಾಗಲಿ ಸ್ವಲ್ಪ ಅಡ್ಗೆ ಬರ್ತಾ ಇರ್ಬೇಕ್ರಿ. ಒಂದೊಂದು ಟೈಮ್ದಾಗ ನಮ್ಮ ಮನೆಯವ್ರು ಇದ್ರು ನಾವಿಬ್ಬರು ಕಿತ್ತಾಡು ನೋಡಿಬಿಟ್ಟು ನೋಡಾಕತ್ತಿದ್ರು ಅಂದ್ರೆ ಇಷ್ಟು ಹಾಕಬೇಕು, ಅಷ್ಟು ಹಾಕಬೇಕು, ಇದೇ ರೀತಿ ಮಾಡಬೇಕು ಅಂತ ಹೇಳಾಕತ್ತಿದ್ದೆ. ಅವ್ರಿಗೆ ಅನ್ಸುತ್ತೆ ಈ ರೀತಿ ಏನರ ಹೇಳ್ಬಿಟ್ರೆ ಸ್ವಲ್ಪ ಇರಿಟೇಷನ್ ಜಾಸ್ತಿ ಮಾಡ್ಕೊಂತಾರೆ. ಅವ್ರಿಗೆ ಒಟ್ಟು ಮನೆ ಶಾಂತಿ ಇರ್ಬೇಕ್ರಿ, ಯಾರೂ ಮಾತಾಡೋಕೆ ಹೋಗ್ಬಾರ್ದು, ಆ ರೀತಿ ಅವ್ರ ಮನಸ್ಥಿತಿ. ನಾವು ಇದು ಸ್ವಲ್ಪ ನಾನು ಮನು ಸ್ವಲ್ಪ ಜಾಸ್ತಿ ಮಾತಾಡೋದು ಮತ್ತು ಕಿತ್ತಾಡ್ತಾ ಇರ್ತೀವಲ್ಲ, ಅಂದರೆ ಜಾಸ್ತಿ ಮಾತಾಡ್ತಿರ್ತೀವಲ್ಲ, ಅವ್ರಿಗೆ ಆ ರೀತಿ ಅನಿಸ್ತೈತಿ. ಈಗ ಆ ಕಡೆ ಶಿರಾನು ರೆಡಿ ಆಕತೈತಿ, ಈ ಕಡೆ ಉಪ್ಪಿಟ್ಟನ್ನು ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಅಂದ್ರೆ ಒಗ್ಗರ್ಣೆಗೆ ಎಣ್ಣೆ ಮತ್ತು ಉದ್ದಿನಬೇಳೆ, ಕಡ್ಲೆಬೇಳೆ, ಜೀರಿಗೆ, ಹಸಿ ಶೇಂಗಾ ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಇದು ರೀ ಅವರೇಕಾಳು ಹೇಳಿದ್ದೆಲ್ಲ, ಹಿತಕ್ಕೆ ಅವರೇಕಾಳು ಅಂತಾರೆ, ನಮ್ಮ ಕಡೆ ಅವರೇಕಾಳನ ಅಂತಾರೆ ಇವಕ್ಕೆ. ಅಂದ್ರೆ ಒಂದೊಂದು ಕಡೆ ಒಂದೊಂದು ರೀತಿ ಕರೀತಾರೆ. ಅವ್ರೆಕಾಳು ಹಾಕಿಬಿಟ್ಟು ಚಲೋತ್ನಾಗ ಹುರ್ಕೊಂತೀನಿ ರೀ.
ಉಳ್ಳಾಗಡ್ಡಿ ಸಂಗಟ ಮೆತ್ತಗಾಗೋ ಮಟ್ಟ. ಇದೇ ರೀತಿ ನಾನು ಮಾಡಿದ್ದು ಉಪ್ಪಿಟ್ಟು. ನೀವು ಯಾವ ರೀತಿ ಮಾಡ್ತೀರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅವ್ರಿಕಾಳೆಲ್ಲ ಹುರಿದ ಮೇಲೆ ಆಮೇಲೆ ರವೆ ಹಾಕಿ ಮಿಕ್ಸ್ ಮಾಡ್ಕೊಂಡು ಬಿಸಿನೀರು ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಮುಚ್ಚಿಟ್ಬಿಟ್ರೆ ಆಯಿತು, ಉಪ್ಪಿಟ್ಟು ರೆಡಿ ಆಗುತ್ತೆ. ಉಪ್ಪು ಮತ್ತು ನಿಂಬೆಹಣ್ಣು ಕೊತ್ತಂಬರಿ ಎಲ್ಲ ಹಾಕ್ಬೇಕ್ರಿ. ಈಗ ಉಪ್ಪಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಈ ಕಡೆ ನಮ್ಮ ಮನೆಯವರು ಪೂಜೆ ಮಾಡಾಕತ್ತಾರ ನೋಡ್ರಿ. ಇವತ್ತು ನಮ್ಮ ಕಡೆ ಎಳ್ಳಮಾಸಿಗೆ ಫಸ್ಟಿಗೆ ಕಬ್ಬು ಮತ್ತು ಬಾರೆಹಣ್ಣು ಮತ್ತು ಈ ಕ್ಯಾರೆಟ್ ಈ ರೀತಿ ಪೂಜೆಗೆ ಇಡ್ತಾರೋ, ಅಂದ್ರೆ ನೈವೇದ್ಯಕ್ಕೆ ರೀ. ಅಂದ್ರೆ ಕಬ್ಬು ಅದು ತಂದಿಟ್ಟಿಲ್ಲ, ಬರೀ ಬಾಳೆಹಣ್ಣು ಮತ್ತು ಸುಲ್ಗಾಯಿ ಅಂತೀವಿ ನಾವು ಹಸಿ ಕಡ್ಲಿಗೆ ರೀ. ಅದನ್ನ ಪೂಜೆಗೆ ಇಟ್ಬಿಟ್ಟು ಪೂಜೆ ಮಾಡಾಕತ್ತಾರ ನಮ್ಮ ಮನೆಯವರು. ಈ ಕಡೆ ನಾನು ಉಪ್ಪಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ನನ್ನ ಮಗಳಿದ್ರೆ ಅರ್ಬಿ ತೊಳ್ಯಾಕತ್ತಾಳು. ಅಂದ್ರೆ ಹೊರಗಡೆ ಹೋಗೋದೈತಿ ಇವತ್ತು. ಹೊರಗಡೆ ಹೋಗೋದಾದ್ರೆ ನೀನು ಅರ್ಬಿ ತೊಳೆದ್ರೆ ಬರ್ತೀನಿ ನಾನು ಅಂತ ಅಂದಿದ್ದೆ. ಹಿಂಗಾಗಿ ಅರ್ಬಿ ತೊಳ್ಯಾಕತ್ತಾಳು. ಮನು ಇದ್ರೆ ಕಿಟಕಿ ಹಸಿ ತನು ಫೋನ್ ಬಂದೈತೆ ತಗೋ ತಗೋ ಪಟ್ನೆ ಅಂತ ಅನಾಕತ್ತಿದ್ದ. ಪಾಪ ಗಾಬ್ರಾಶ್ ಬಂದ್ಬಿಟ್ಟು ಫೋನ್ ತೊಳ್ಯಾಕ ಹೋದ್ಲು. ಏ ಬಂದಿಲ್ಲ, ಸುಮ್ಮ ಅರ್ಬಿ ತೊಳಿ ಅಂತ ಅಂದ್ಬಿಟ್ಟ. ಮತ್ತು ಅರ್ಬಿ ತೊಳ್ಯಾಕತ್ತಾಳ ನೋಡ್ರಿ. ಸ್ವಲ್ಪ ಅದಾವು, ಜಾಸ್ತಿ ಏನು ಕೊಟ್ಟಿಲ್ಲ. ಅಂದ್ರೆ ಡೈಲಿ ಯೂಸಿನ ಅಷ್ಟೇ ಅರ್ಬಿ ತೊಳ್ಯಾಕ ಕೊಟ್ಟಿದ್ದು ನನಗೆ. ಅರ್ಬಿ ತೊಳೆದು ಜಳಕ ಮಾಡಿ ನಾಷ್ಟ ಮಾಡಮ್ಮ ಅಂತ ಹೇಳಿದ್ದೆ. ಈಗ ಪೂಜೆ ಎಲ್ಲ ಆದ್ಮೇಲೆ ಮಸ್ತಾಗಿ ಅವ್ರಿಕಾಳು ಉಪ್ಪಿಟ್ಟು ಮತ್ತು ಮನು ಮಾಡಿದ ಶಿರಾನ ನಾಷ್ಟ ಮಾಡಾಕತ್ತೀವಿ ನೋಡ್ರಿ. ಎಲ್ಲರೂ ನಾಷ್ಟ ಎಲ್ಲ ಮಾಡಿಬಿಟ್ಟು ಆಮೇಲೆ ಅಡ್ಗೆ ಸ್ಟಾರ್ಟ್ ಮಾಡಬೇಕು. ಈಗ ನಾಷ್ಟ ಮಾಡಿಬಿಟ್ಟು ಫಸ್ಟಿಗೆ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ್ರಾಯ್ತಂತ ಚಾಕ್ನೂ ಇಟ್ಟಿದ್ದೆ ರೀ ನನಗೆ ಮತ್ತು ನಮ್ಮ ಮನೆಯವ್ರಿಗೆ. ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದು ಅಡ್ಗೆ ಮಾಡ್ಬೇಕು ನೋಡ್ರಿ. ಜಾಸ್ತಿ ಅಡ್ಗೆ ಮಾಡೋದಿದ್ರೆ ಸ್ವಲ್ಪ ಯಾವಾಗ ಮಾಡೋದಪ್ಪ ಯಾವಾಗ ಆಗ್ತೈತಿ ಅನಿಸ್ತಾ ಇರ್ತೈತಿ. ಅಂದರೆ ಫಸ್ಟ್ನೇ ಥರ ಅನ್ಸಂಗಿಲ್ಲ ರೀ. ಈಗ ಇತ್ತೀಚೆಗೇನು ಸ್ವಲ್ಪ ಏನಂತಾರೆ, ಜಾಸ್ತಿ ಅಡ್ಗೆ ಮಾಡೋದಿದ್ರೆ ಎದೆ ಹೊಡ್ದಂಗೆ ಆಗ್ತೈತಿ ಏನು ಅಂತಾರೆ, ಗಾಬರಿ ಆದಂಗೆ ಅನಿಸ್ತೈತಿ, ಯಾವಾಗ ಮಾಡಿ ಮುಗಿಸ್ತೀನಪ್ಪ ಅಂತ ಅನಿಸ್ತಿರ್ತೈತಿ. ಅದಕ್ಕಾಗಿ ಟೆನ್ಷನ್ ಆಕತ್ತಿತ್ತು ಅಂತ ಫಸ್ಟಿಗೆ ಒಂದು ಕಪ್ ಚಾನು ಮಾಡ್ಕೊಂಡು ಕುಡಿದ್ಬಿಟ್ಟು ಈ ಕಡೆ ಹಾಲನ್ನು ಕಾಸಿ ಇಟ್ಟೆ ರೀ. ಮೊಸರನ್ನ ಮಾಡೋಕ್ಕೆ ಮೊಸರು ಮತ್ತು ಹಾಲನ್ನು ಎರಡೂ ಹಾಕ್ತೀನಿ ನಾನು. ಅದಕ್ಕಾಗಿ ಹಸಿದ ಹಾಲು ಹಾಕ್ಬಿಟ್ರೆ ಇದು ಪ್ಯಾಕೆಟ್ ಹಾಲು ಸ್ವಲ್ಪ ಸ್ಮೆಲ್ ಬರ್ತಾವಲ್ರಿ, ಅದಕ್ಕೆ ಕಾಸಿ ಇಟ್ಟಿದ್ದೀನಿ. ತಣ್ಣಗಾದ್ಮೇಲೆ ಮೊಸರನ್ನ ಮಾಡೋಕ್ಕೆ ಹಾಕಕ್ಕೆ ಬರುತ್ತಂತ. ಈಗ ಹಾಲನ್ನು ಕಾಸಿಟ್ಟು ಚಹಾ ಕುಡಿದು ಹಿಂಡಿ ಪಲ್ಯ ಮಾಡೋಕ್ಕೆ ಹೆಸ್ರು ಕಾಳನ್ನ ಹುರ್ಯಾಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ಐದು ಥರ ಕಾಳು ಹಾಕಿಬಿಟ್ಟು ಮಾಡ್ತಾರೆ. ನನ್ನ ಕಡೆ ಯಾವ ಕಾಳು ಇದ್ದಿತ್ತಿಲ್ಲ, ಅಂದ್ರೆ ತಂದಿತ್ತಿಲ್ಲ ರೀ. ಹೆಸ್ರು ಕಾಳು ಅಷ್ಟೇ ಇದ್ದು ಅಂಥೇಳಿ ನಾನು ಹೆಸ್ರು ಕಾಳು ಮತ್ತು ಅದು ಹಸಿದು ಅವ್ರಿಕಾಳು ತಂದಿನಲ್ಲ ಅದನ್ನ ಹಾಕಿಬಿಟ್ಟು ಮಾಡ್ಕೊಂಡ್ರೆ ಆಯ್ತಂತ ಅಷ್ಟೇ ಹೆಸ್ರು ಕಾಳು ಹುರಿದು ಅವನ್ನ ತಣ್ಣಗಾದ್ಮೇಲೆ ಒಂದು ಸಲ ತೊಳೆದ್ಬಿಟ್ಟು ಕುದ್ಸಾಕ ಇಡ್ಬೇಕ್ರಿ. ಈ ಕಡೆ ಶೇಂಗಾನು ಹುರ್ಯಾಕತ್ತೀನಿ. ಶೇಂಗಾ ಹಿಂಡಿ ಮಾಡ್ಕೋಬೇಕಂತಾರೆ. ಅಂದರೆ ಎಳ್ಳಮಾಸಿಗೆ ಮೇನಾಗಿ ಹಿಂಡಿ ಪಲ್ಯ ಮತ್ತು ಸಜ್ಜಿ ಕಡುಬು ಅದು ಮೇನ್ ಏನು ಅಡ್ಗೆ ಮಾಡ್ತಾರೆ, ಅಂದ್ರೆ ಪದ್ಧತಿ ಅದು. ಈಗ ಹೆಸ್ರು ಕಾಳು ತೊಳೆದ್ಬಿಟ್ಟು ಅದಕ್ಕೆ ನೀರು ಹಾಕಿ ಕುದ್ಸಾಕ ಇಟ್ಟಿದ್ದೀನಿ ರೀ. ಒಂದೆರಡು ವಿಷಲ ಕೂಗಿಸ್ಬೇಕು. ಈಗ ಶೇಂಗಾನು ಹುರಿದು ಇಟ್ಟಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಸುಲ್ಕೋಬೇಕು ನೋಡ್ರಿ. ಇವತ್ತು ಬೆಳ್ಳುಳ್ಳಿ ಸುಲಿಯೋದು ದೊಡ್ಡ ದೊಡ್ಡ ಕೆಲಸ ನನಗೆ. ಯಾಕಂದರೆ ಹೆಬ್ರಿಡ್ ಬೆಳ್ಳುಳ್ಳಿ ಅದಾವೆ, ಜಲ್ದಿನೇ ಸುಲಿಯಂಗಿಲ್ಲ ರೀ ಇವು. ಉಗುರೆಲ್ಲ ಬ್ಯಾನೆ ಆಗ್ಬಿಡ್ತಾವು, ಅಷ್ಟು ಬಿರುಸಿರ್ತಾವಲ್ರಿ. ಜವಾರಿ ಆದ್ರೆ ಸ್ವಲ್ಪ ತಿಕ್ಕಿಬಿಟ್ಟು ಹಾಕಿಬಿಟ್ರೆ ಚಲೋ ಆಗ್ತೈತಿ. ಈ ಹೆಬ್ರಡ್ಡಿ ತಿಕ್ಕಿ ಹಾಕಕ್ಕೂ ಬರಂಗಿಲ್ಲ ರೀ. ಪೂರ್ತಿಯಾಗಿ ಎಲ್ಲ ಸಪ್ಪಿ ತೆಗೆದ್ಬಿಟ್ಟನ ಹಾಕಬೇಕು. ಮತ್ತು ಜಾಸ್ತಿ ಹಾಕ್ಬೇಕ್ರಿ. ಜವಾರಿ ಆದ್ರೆ ಸ್ವಲ್ಪ ಸ್ಮೆಲ್ ಭಾಳ ಇರ್ತೈತಿ ಮತ್ತು ಟೇಸ್ಟ್ನೂ ಇರ್ತೈತಿ. ಹೆಬ್ರಡ್ಡಿ ಜಾಸ್ತಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಆಗುತ್ತೆ. ಅದಕ್ಕಾಗಿ ಒಂದಿಷ್ಟು ಒಂದು ಏಳೆಂಟು ಗಡ್ಡಿ ಬೆಳ್ಳುಳ್ಳಿ ಸುಲ್ಕೊಂಡು ಬಂದಿದ್ದೀನಿ ನೋಡ್ರಿ. ಕೈ ಉರ್ಯಾಕೆ ಸ್ಟಾರ್ಟ್ ಆಯಿತು. ಈ ಕಡೆ ಹೆಸ್ರು ಕುದ್ದಾವ್ರಿ. ಹೆಸ್ರು ಕಾಳು ಕುದ್ಸಾಕಿಟ್ಟು ಹೋಗಿದ್ದೆಲ್ಲ, ಅವನು ಕುದ್ದಾವು. ಇದಕ್ಕೆ ಕಡ್ಲಿ ಪಲ್ಯ ಮತ್ತು ಮೆಂತ್ಯ ಪಲ್ಯ ಎಲ್ಲ ಹಾಕಿಬಿಟ್ಟು ಹಿಂಡಿ ಪಲ್ಯ ಮಾಡ್ಕೋಬೇಕು. ಕಡ್ಲಿ ಪಲ್ಯ ಅಂತ ನನಗೆ ತಿನ್ನಕ್ಕೆ ಒಂಥರ ಅನಿಸುತ್ತೆ. ಯಾಕಂದ್ರೆ ಅವಾಗೆಲ್ಲ ಕೀಡಿ ಜಾಸ್ತಿ ಇರ್ತಿದ್ರು. ಕೀಡಿ ಅಂದ್ರೆ ಹಸ್ರಂತ ಹುಳ ಇರ್ತಾವ್ರಿ. ನಮ್ಮ ಕಡೆ ಕೀಡಿ ಅಂತೀವಿ ನಾವು. ಅದನ್ನ ಚೌಕಾಶಿ ಮಾಡಿಬಿಟ್ಟು ನೋಡಿ ಹಾಕ್ತೀನಿ. ನನಗೆ ಅವಾಗೆಲ್ಲ ಅಂತಿದ್ರು ನಮ್ಮ ಮಮ್ಮಿ ಆಗಲಿ ನಮ್ಮ ಅಜ್ಜಿ ಆಗಲಿ, ನೀ ಭಾಳ ಚೌಕಾಶಿ ಮಾಡ್ತಿ, ಚೌಕಾಶಿ ಮಾಡೋರಿಗೇ ಜಾಸ್ತಿ ಬರ್ತಾವೆ ಏನರೇ ಹುಳ ಆಗಲಿ ಕೂದಲಾಗಲಿ ಅಂತ ಅಂತಿದ್ರು. ಅಂದ್ರೆ ಒಂದು ಸಲ ನನಗೆ ಬಂದಿದ್ರು ಫಸ್ಟ್ ಸಣ್ಣಕ್ಕಿದ್ದಾಗ. ಅವಾಗ ಹಿಡ್ಕೊಂಡು ನಾನು ಅದು ಕಡ್ಲಿ ಪಲ್ಯ ತಿನ್ನೋದೇ ಬಿಟ್ಟಿದ್ದೆ. ಹೀಗಾಗಿ ತಂದು ಕೂಡಲೇ ತೊಳೆದು ಎಲ್ಲ ನೀಟಾಗಿ ಅದನ್ನೆಲ್ಲ ಚೆಕ್ ಮಾಡಿಬಿಟ್ಟು ಈಗ ಹೆಸ್ರು ಕಾಳು ಕುದ್ದಿತ್ತಲ್ರಿ, ಅದಕ್ಕೆ ಕಡ್ಲಿ ಪಲ್ಯ ಮತ್ತು ಕಟ್ ಮಾಡಿದ್ದ ಮೆಂತ್ಯ ಪಲ್ಯ ಹಾಕಿ ಬೆನ್ಸ್ಕೋಬೇಕಾಗುತ್ತೆ. ಮತ್ತೊಂದು ವಿಷಲ ಕೂಗಿಸ್ಬೇಕ್ರಿ. ಸ್ವಲ್ಪ ನೀರಿದ್ರೆ ಅದ್ರಾಗ ಆ ನೀರೇನು ಹಾಕೋದು ಹತ್ತಂಗಿಲ್ಲ. ಸ್ವಲ್ಪ ನೀರು ಇದ್ದಿತ್ತಿಲ್ಲ ಅಂದ್ರೆ ಮತ್ತೊಂದು ಬಟ್ಲಷ್ಟು ನೀರು ಹಾಕಿ ಕುದಿಸ್ಕೋಬೇಕಾಗುತ್ತೆ. ಈಗ ನೀರಿದ್ದು ಅಂತೇಳಿ ನಾನು ನೀರು ಹಾಕಕ್ಕೆ ಹೋಗಿಲ್ಲ ರೀ. ಕಡ್ಲಿ ಪಲ್ಯ ಕಟ್ ಮಾಡಿ ಹಾಕಬಾರ್ದು, ಹಂಗೆ ಹಾಕ್ಬೇಕ್ರಿ. ಕಟ್ ಮಾಡಿ ಹಾಕಿಬಿಟ್ರೆ ಅಷ್ಟು ಟೇಸ್ಟ್ ಅನ್ಸಂಗಿಲ್ಲ ಕಡ್ಲಿ ಪಲ್ಯ ರೀ. ಈಗ ಕಡ್ಲಿ ಪಲ್ಯ ಮತ್ತು ಮೆಂತ್ಯ ಪಲ್ಯ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಹಸಿ ಅವ್ರಿಕಾಳು ಹಾಕಾಕತ್ತೀನಿ ನೋಡಿರಿ. ಒಂದು ಎರಡು ಮುಷ್ಟಿಯಷ್ಟು ಹಸಿ ಅವ್ರಿಕಾಳು ಮತ್ತು ಶೇಂಗಾ ರೀ. ಹಿಂಡಿ ಪಲ್ಯಕ್ಕೆ ಹಸಿ ಶೇಂಗಾ ಹಾಕಿಬಿಟ್ರೆ ಭಾಳ ಮಸ್ತ್ ಬರ್ತೈತಿ ತಿನ್ನೋ ಮುಂದಾಗ ಮತ್ತು ಟೇಸ್ಟ್ನು ಹತ್ತೈತ್ರಿ. ಹಿಂಗಾಗಿ ಒಂದಿಷ್ಟು ಹಸಿ ಶೇಂಗಾ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಮತ್ತೊಂದು ವಿಷಲ ಕೂಗಿಸ್ಬೇಕು ನೋಡ್ರಿ. ಅಂದ್ರೆ ಅದು ಮೆಂತ್ಯ ಪಲ್ಯ ಮತ್ತು ಕಡ್ಲಿ ಪಲ್ಯ ಹಾಕಿರ್ತೀವಲ್ಲ, ಸ್ವಲ್ಪ ಬೆನಿತೈತಿ, ಸಾಫ್ಟ್ ಆಗ್ತೈತಿ. ಒಬ್ಬೊಬ್ಬರು ಒಗ್ಗರಣೆ ಹಾಕಿಬಿಟ್ಟು ಅದು ಕುದಿಸಿದ ಕಾಳು ಹಾಕ್ತಾರೆ. ನಮ್ಮ ಕಡೆ ಇದೇ ರೀತಿ ಮಾಡೋದು. ಅಂದ್ರೆ ನಮ್ಮ ಅಜ್ಜಿ ಎಲ್ಲ ಯಾವ ರೀತಿ ಮಾಡ್ತಿದ್ರಲ್ಲ ಅದೇ ರೀತಿ ನಾನು ಮಾಡ್ತೀನಿ ರೀ. ಅದನ್ನ ಕುದ್ಸಾಕಿಟ್ಬಿಟ್ಟು ಈ ಕಡೆ ಶೇಂಗಾದ ಹಿಂಡಿನೂ ಮಾಡ್ಕೊಂಡೆ ರೀ. ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊಂಡಿದ್ದೀನಿ. ಸದ್ಯ ಎಲ್ಲನೂ ಆಗಬೇಕಲ್ರಿ ಅಡ್ಗೆ, ಹಿಂಗಾಗಿ ಈಗ ಶೇಂಗಾ ಹಿಂಡಿ ಮಾಡಿಬಿಟ್ಟು ಹಿಂಡಿ ಪಲ್ಯ ಮತ್ತು ಪುಂಡಿ ಪಲ್ಯ ಮಾಡ್ಕೋಬೇಕ್ರಿ. ಅದಕ್ಕೆ ಒಂದು ಚಟ್ನಿ ರೆಡಿ ಮಾಡ್ಕೊತೀನಿ. ಮತ್ತು ಅಟ್ ಮೆಣ್ಸಿನ್ಕಾಯಿ ಮಾಡ್ಕೊಳಕ್ಕೆ ಮೆಣ್ಸಿನ್ಕಾಯಿ ಪೇಸ್ಟ್ನೂ ಬೇಕಾಗುತ್ತಲ್ರಿ. ಹಿಂಗಾಗಿ ಮೆಣ್ಸಿನ್ಕಾಯಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮುರಿದು ಹುರ್ಕೋಬೇಕ್ರಿ. ಯಾವಾಗಲೂ ಹಸಿ ಮೆಣ್ಸಿನ್ಕಾಯಿ ಹುರಿಯೋ ಮುಂದಾಗ ಮುರಿಲಾರೆ ಹಾಕಬಾರ್ದು, ಅವು ಸಿಡಿತಾವ್ರಿ. ಅದಕ್ಕಾಗಿ ಸ್ವಲ್ಪ ಮುರಿದ್ಬಿಟ್ಟು ಎಣ್ಣೆ ಹಾಕಿ ಹುರ್ಕೊಂಡು ಈ ರೀತಿ ಪೇಸ್ಟ ರೆಡಿ ಮಾಡ್ಕೋಬೇಕ್ರಿ. ಭಾಳ ಸಣ್ಣ ಮಾಡ್ಕೊಳಕ್ಕೆ ಹೋಗಬಾರ್ದು, ಸ್ವಲ್ಪ ದಪ್ಪ ದಪ್ಪನೇ ಇರಬೇಕು ಅದು ಅಟ್ಟು ಮೆಣ್ಸಿನ್ಕಾಯಿ ಮಾಡಾಕ್ರಿ. ಅದಕ್ಕಾಗಿ ಸ್ವಲ್ಪ ಪೇಸ್ಟನ್ನು ಎತ್ತಿಟ್ಕೊಂಡ್ಬಿಟ್ಟು ಇನ್ನಷ್ಟು ಪೇಸ್ಟ್ ಅದ್ರೊಳಗೆ ಇಟ್ಟು ಸುಲ್ದಿದ್ದ ಬೆಳ್ಳುಳ್ಳಿನ ಹಾಕಿಬಿಟ್ಟು ಮತ್ತು ಕೊತ್ತಂಬರಿ, ಕರಿಬೇವು ಮತ್ತು ಸ್ವಲ್ಪ ಜೀರಿಗೆ ಹಾಕಿ ಪೇಸ್ಟ್ ರೆಡಿ ಮಾಡ್ಕೊತೀನಿ ರೀ. ಇದು ಪುಂಡಿ ಪಲ್ಯಕ್ಕೆ ಮತ್ತು ಹಿಂಡಿ ಪಲ್ಯಕ್ಕೆ ಬೇಕಾಗ್ತೈತಿ. ಅದಕ್ಕೆ ಹಾಕಿಬಿಟ್ರೆ ಟೇಸ್ಟ್ ಬರ್ತೈತಿ. ಅದಕ್ಕಾಗಿ ಈ ರೀತಿ ಒಂದು ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡ್ರೆ ಐತಂತ ರೆಡಿ ಮಾಡಾಕತ್ತೀನಿ ನೋಡಿರಿ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಕರಿಬೇವು ಮತ್ತು 2 ಚಮಚದಷ್ಟು ಜೀರಿಗೆ ಹಾಕಿ ಸ್ವಲ್ಪ ದಪ್ಪ ದಪ್ಪಾಗಿ ಪೇಸ್ಟ್ ರೆಡಿ ಮಾಡಿ ಇಟ್ಕೊತೀನಿ ರೀ. ನೀರತ್ತ ಹಾಕಕ್ಕೆ ಹೋಗ್ಬಾರ್ದು, ಹಂಗೆ ಪೇಸ್ಟ್ ಮಾಡಿ ಇಟ್ಕೋಬೇಕು.
ಈಗ ಪೇಸ್ಟ್ನು ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಈ ಕಡೆ ಅದು ಮೆಂತಿ ಪಲ್ಯ ಮತ್ತು ಕಡ್ಲಿ ಪಲ್ಯ ಹಾಕಿಬಿಟ್ಟು ಬೆನ್ಸಾಕಿ ಇಟ್ಟಿದ್ದೆಲ್ಲ, ಅದನ್ನೂ ಈ ರೀತಿ ರೆಡಿ ಆಗೈತೆ ನೋಡಿರಿ. ಜಸ್ಟ್ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಪೇಸ್ಟ್ ಮಾಡಿಟ್ಟಿದ್ದು ಹಸಿಮೆಣ್ಸಿನ್ಕಾಯ್ದು ಹಾಕಬೇಕಾಗುತ್ತೆ ರೀ. ಇದು ಕುಕ್ಕರ್ ಒಳಗನ ಪುಂಡಿ ಪಲ್ಯನೂ ಮಾಡ್ಕೋಬೇಕಂತೇಳಿ ನಾನು ಒಂದು ಬಗೋಣಿಗೆ ಬೇರೆ ಬಗೋಣಿಗೆ ಎತ್ತಿ ಇಟ್ಕೊತೀನಿ ರೀ. ಯಾಕಂದ್ರೆ ಎಲ್ಲನೂ ಆಗಬೇಕಲ್ಲ, ಮತ್ತು ಅದಕ್ಕೆ ಇದ್ರೊಳಗೆ ಮಿಕ್ಸ್ ಮಾಡಿಬಿಟ್ರೆ ಲೇಟ್ ಆಗುತ್ತೆ. ಈ ಕಡೆ ಪುಂಡಿ ಪಲ್ಯ ಕುದ್ಸಾಕೆ ಇಡ್ಬೇಕಂತೇಳಿ ಕುಕ್ಕರ್ ಖಾಲಿ ಮಾಡಿಬಿಟ್ಟು ಅದು ಹಿಂಡಿ ಪಲ್ಯನ ಮಾಡಕ್ಕೆ ಇಟ್ಟಿದ್ದೆ ಅಲ್ರಿ, ಅದು ಮೆಂತಿ ಪಲ್ಯ ಎಲ್ಲ ಹಾಕಿಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಇದು ಪೇಸ್ಟ್ ರೆಡಿ ಮಾಡಿ ಇಟ್ಟಿದ್ದೆ ಅಲ್ರಿ. ಅದು ಸಾರಿ ಅಂತಾರೆ, ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ಆ ಪೇಸ್ಟನ್ನು ಹಾಕಿ ಸ್ವಲ್ಪ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಒಂದು 2-3 ಚಮಚದಷ್ಟು ಎಣ್ಣೆ ಹಾಕಬೇಕ್ರಿ. ನೀವು ಬೇಕಂದ್ರೆ ಒಗ್ಗರ್ಣೆನೂ ಹಾಕೋಬೋದು. ನಮ್ಮ ಅಜ್ಜಿ ಯಾವ ರೀತಿ ಮಾಡ್ತಿದ್ರಲ್ಲ ಅದೇ ರೀತಿ ನಾನು ಮಾಡಿದ್ದು ಟೇಸ್ಟ್ ಆಗ್ತೈತ್ರಿ. ನೀವು ಒಂದ್ಸಲ ಖಂಡಿತ ಈ ರೀತಿ ಮಾಡಿರಿ. ಎಲ್ಲ ಕಾಳು ಮತ್ತು ತಪ್ಪಲು ಪಲ್ಯ ಹಾಕಿರ್ತೀವಲ್ಲ, ಟೇಸ್ಟ್ನೂ ಇರ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ. ನಮ್ಮ ಉತ್ತರ ಕರ್ನಾಟಕ ಕಡೆ ಅಂತೂ ಕಂಪಲ್ಸರಿ ಎಳ್ಳಮಾಸಿಗೆ ಮತ್ತು ಸಂಕ್ರಾಂತಿಗೆ ಮಾಡ್ತೀವಿ ನೋಡಿರಿ. ಸಂಕ್ರಾಂತಿಗೆ ಬೇರೆ ರೀತಿ, ಇದು ಹಿಂಡಿ ಪಲ್ಯ ರೀ, ಅದು ಬಜ್ಜಿ ಪಲ್ಯ ಅಂತ ಮಾಡ್ತೀವಿ. ಸಂಕ್ರಾಂತಿಯಾಗ ಮಾಡಿದಾಗ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಈಗ ಪುಂಡಿ ಪಲ್ಯ ಮಾಡಾಕತ್ತೀನಿ ನೋಡಿರಿ. ಅಂದ್ರೆ ಹಿಂಡಿ ಪಲ್ಯ ರೆಡಿ ಮಾಡಿ ಇಟ್ಬಿಟ್ಟು ಪುಂಡಿ ಪಲ್ಯನೂ ರೆಡಿ ಮಾಡಾಕತ್ತಿದ್ದು. ಅಂದ್ರೆ ಒಬ್ಬೊಬ್ಬರಿಗೆ ಹೆಸ್ರು ಕೇಳಿಬಿಟ್ರೆ ಒಂಥರ ಅನಿಸ್ತಿರ್ತೈತಿ. ಅಂದ್ರೆ ಪುಂಡಿ ಪಲ್ಯ, ಹಿಂಡಿ ಪಲ್ಯ ಅಂತ ನಮ್ಮ ಕಡೆ ಎಲ್ಲ ಕಾಮನ್ ರೀ ಅದು. ಹಿಂಗಾಗಿ ಪುಂಡಿ ಪಲ್ಯನೂ ರೆಡಿ ಆಕತ್ತೈತಿ ಮತ್ತು ಹಿಂಡಿ ಪಲ್ಯನೂ ರೆಡಿ ಆಯಿತು. ಮತ್ತು ಅಟ್ ಮೆಣ್ಸಿನ್ಕಾಯಿನೂ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಅಟ್ ಮೆಣ್ಸಿನ್ಕಾಯಿ ಆಗಲಿ ಪುಂಡಿ ಪಲ್ಯ ಆಗಲಿ ಯಾವುದೋ ರೆಸಿಪಿನ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ನಿಮಗೆ ಬೇಕಂದ್ರೆ ಹೇಳ್ರಿ, ನಾನು ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ಶೇರ್ ಮಾಡ್ಕೊತೀನಿ ರೀ. ಭಾಳ ಮಸ್ತ್ ಆಗ್ತಾವೆ ಪುಂಡಿ ಪಲ್ಯ ಆಗಲಿ ಮತ್ತು ಅಟ್ ಮೆಣ್ಸಿನ್ಕಾಯಿ ಆಗಲಿ. ಅಟ್ ಮೆಣ್ಸಿನ್ಕಾಯಿ 2-3 ದಿವ್ಸಗಟ್ಟಲೆ ಇಟ್ಕೊಂಡು ತಿನ್ಬೋದು. ಅಂದ್ರೆ ಮೆಣ್ಸಿನ್ಕಾಯಿ ಮತ್ತು ಶೇಂಗಾ ಪುಡಿ, ಹುಣಸೆ ಹಣ್ಣು ಎಲ್ಲ ಹಾಕಿಬಿಟ್ಟು ಮಾಡ್ತೀವಿ, ಭಾಳ ಮಸ್ತ್ ಆಗ್ತೈತಿ. ಸ್ವಲ್ಪ ಖಾರ ಖಾರವಾಗಿರ್ತೈತಿ ರೀ ಅದು. ಅದಕ್ಕಾಗಿ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊಂಡಿದ್ದು. ನಮ್ಮ ಮನೆಯೊಳಗೆ ಸ್ವಲ್ಪ ಖಾರ ಕಮ್ಮಿನೇ ತಿನ್ನೋದಲ್ಲ, ಅದಕ್ಕಾಗಿ ಈಗ ಅವನ್ನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಕಡುಬು ಮಾಡಾಕತ್ತೀನಿ ನೋಡ್ರಿ. ಅಂದ್ರೆ ಸಜ್ಜಿ ಕಡುಬು. ನನ್ನ ಕಡೆ ಅದು ಹಿಟ್ಟು ದಪ್ಪ ಇದ್ದಿತ್ತಿಲ್ಲ ಅಂತ ನಾನು ಸಜ್ಜಿ ಹಿಟ್ಟಿಗೆ ಸ್ವಲ್ಪ ರವೆ ಹಾಕಿಬಿಟ್ಟು ರುಚಿ ತಕ್ಕಷ್ಟು ಉಪ್ಪು ಹಾಕಿ ನೀರು ಹಾಕಿ ಕಲ್ಸ್ಕೋಬೇಕ್ರಿ. ಭಾಳ ಗಟ್ಟಿ ಕಲ್ಸ್ಕೊಬಾರ್ದು ಹಿಟ್ಟು, ಸ್ವಲ್ಪ ಮೆತ್ತಗಾಗಿನೇ ಕಲ್ಸ್ಕೋಬೇಕು. ಎಳ್ಳಮಾಸಿಗೆ ರೀ ಕಂಪಲ್ಸರಿ ಸಜ್ಜಿ ಕಡುಬು ಮತ್ತು ಪುಂಡಿ ಪಲ್ಯ, ಹಿಂಡಿ ಪಲ್ಯ, ಮೆಣಸಿನ್ಕಾಯಿ ಕಂಪಲ್ಸರಿ ನಮ್ಮ ಕಡೆ ಮಾಡ್ತಾರೆ. ಒಬ್ಬೊಬ್ರು ಮಾಡ್ತಾರೆ, ಒಬ್ಬೊಬ್ಬರು ಮಾಡಂಗಿಲ್ಲ ರೀ. ಆದ್ರೆ ಹಳ್ಳಿ ಕಡೆ ಅಂತೂ ಮಸ್ತಾಗಿ ಎಲ್ಲ ಮಾಡ್ಕೊಂಬಿಟ್ಟು ಹೊಲಕ್ಕೆ ಊಟಕ್ಕೆ ಹೋಗ್ತಾರೆ ನೋಡ್ರಿ. ಅದನ್ನಂತೂ ಭಾಳ ಇಷ್ಟ ಆಗ್ತೈತೆ ನನಗಂತೂ ಈ ರೀತಿ ಎಲ್ಲ ಅಡ್ಗೆ ಮಾಡ್ಕೊಂಬಿಟ್ಟು ಊಟಕ್ಕೆ ಹೋಗೋದು. ನಾನು ಜಾಸ್ತಿ ಏನು ಅಡ್ಗೆ ಮಾಡಿಲ್ಲ ರೀ, ಇನ್ನೂ ಮಾಡಬೇಕಿತ್ತು. ಜಾಸ್ತಿ ಖರ್ಚಾಗಲ್ಲ ಮತ್ತು ಉಣ್ಣೋರು ಯಾರೂ ಇಲ್ಲ ಅಂತ ಮಾಡಿಲ್ಲ ನಾನು. ಈಗ ಸಜ್ಜಿ ಹಿಟ್ಟು ಕಲಿಸ್ಬಿಟ್ಟು ಈ ರೀತಿ ರೌಂಡ್ ರೌಂಡಾಗಿ ಮಾಡಿ ಕುದಿಸ್ಕೋಬೇಕ್ರಿ. ನಮ್ಮ ಕಡೆ ಅಂತೂ ಇದನ್ನ ಎಲ್ಲ ಪಲ್ಯಗಳು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡು ಊಟ ಮಾಡ್ತಾರೆ. ಭಾಳ ಇಷ್ಟನೂ ಆಗ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಅಡುಗೆ ಆಲ್ಮೋಸ್ಟ್ ಎಲ್ಲನೂ ಆರೋಗ್ಯಕ್ಕೆ ಒಳ್ಳೇದ ರೀ. ಮತ್ತು ಟೇಸ್ಟ್ನೂ ಇರ್ತೈತಿ, ಮಸ್ತಾಗಿ ಬಾಯಿಗೆ ರುಚಿನೂ ಕೊಡ್ತೈತಿ ನೋಡ್ರಿ. ಈಗೆಲ್ಲ ಕಡುಬ ಈ ರೀತಿ ರೌಂಡ್ ರೌಂಡ್ ಮಾಡಿ ಒಂದು 15-20 ನಿಮಿಷ ಕುದಿಸ್ಕೋಬೇಕಾಗುತ್ತೆ.
ಈಗ ಈ ರೀತಿ ರೌಂಡ್ ರೌಂಡ್ ಮಾಡಿ ಕುದ್ಸಾಕ ಇಡಾಕತ್ತೀನಿ ನೋಡ್ರಿ. ಸ್ವಲ್ಪ ಮಾಡ್ಕೊಂಡಿದ್ದು, ನಮ್ಮ ಮನೆಯವರು ಇಷ್ಟಪಡಂಗಿಲ್ಲ ರೀ. ಅದಕ್ಕಾಗಿ ನಾನು ಮತ್ತು ನನ್ನ ಮಕ್ಕಳು ಅಷ್ಟೇ ತಿನ್ನೋದು. ಮನುಗೂ ಅಷ್ಟೊಂದೇನು ಇಷ್ಟ ಆಗಲ್ಲ, ತನಗೂ ಇಷ್ಟ ಆಗಲ್ಲ. ನಾನು ಮಾತ್ರ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತೀನಿ ನೋಡ್ರಿ ಸಜ್ಜಿ ಕಡುಬು ಮತ್ತು ಎಲ್ಲ ಪಲ್ಯ. ಈಗ ಇವನು ಕುದ್ದಾವ್ ನೋಡ್ರಿ. ಈ ರೀತಿ ಚಲೋತ್ನಾಗ ಕುದಿಸ್ಕೋಬೇಕು. ಒಂದು 10-15 ನಿಮಿಷ ಚಲೋತ್ನಾಗ ಕುದಿಸ್ಕೊಂಡ್ಬಿಟ್ಟು ರೆಡಿ ಮಾಡ್ಕೋಬೇಕು ನೋಡ್ರಿ. ಈಗ ಆಲ್ಮೋಸ್ಟ್ ಎಲ್ಲ ಅಡುಗೆ ಆಯಿತು. ಆ್ಯಕ್ಚುಲಿ ಇನ್ನು ಹೋಳ್ಗೆ, ಕಟ್ಟಿನ ಸಾರು, ಕಡುಬು, ಶೇಂಗಾ ಹೋಳ್ಗೆ ಭಾಳ ಮಿಸ್ ಆಗ್ಯಾವು. ಜಸ್ಟ್ ಸ್ವಲ್ಪ ಮಾಡ್ಕೊಂಡಿದ್ದು, ಅಂದ್ರೆ ಅರ್ಧ ಅಷ್ಟೇ ಅಡುಗೆ ಮಾಡಿದ್ರಿ ನಾನು. ಇನ್ನು ಪೂರ್ತಿ ಮಾಡ್ಬೇಕಂದ್ರೆ ಇನ್ನೂ 2-3 ತಾಸು ಬೇಕಾಗ್ತೈತೆ ನೋಡ್ರಿ. ಅವಾಗೆಲ್ಲ ನಾವು ಸಣ್ಣವ್ರು ಇದ್ದಾಗ 3 ಗಂಟೆಕನ ಎದ್ದು ಅಡುಗೆ ಸ್ಟಾರ್ಟ್ ಮಾಡಿಬಿಡ್ತಿದ್ರು ಎಳ್ಳಮಾಸಿಗೆ ರೀ. ಅಷ್ಟು ವೆರೈಟಿ ಅಡುಗೆ ಮಾಡ್ತಿದ್ರು. ಅಂದ್ರೆ ಹೋಳ್ಗೆ ಅಂದ್ರೆ ಬ್ಯಾಳಿ ಹಾಕಿಬಿಟ್ಟು ಹೋಳ್ಗೆ, ಕಟ್ಟಿನ ಸಾರು, ಅನ್ನ ಮತ್ತು ಶೇಂಗಾದ ಹೋಳ್ಗೆ ಹಿಂದಿನ ದಿವಸನೇ ಮಾಡಿ ಇಡ್ತಿದ್ರು. ಇವತ್ತು ನಾನು ಸ್ವಲ್ಪ ಸಿಂಪಲ್ಲಾಗಿ ಈ ರೀತಿ ಮಾಡ್ಕೊಂಡಿದ್ದು. ಈಗ ಇನ್ನು ಮೊಸರನ್ನ ಅಷ್ಟು ಮಾಡಿಬಿಟ್ರೆ ಅಡುಗೆ ಆಯ್ತು ನೋಡ್ರಿ. ಇಷ್ಟೇ ಮಾಡಿದ್ದು, ಚಪಾತಿ ಏನು ಮಾಡೋಕೆ ಹೋಗಿಲ್ಲ. ಗುಡಿ ಕಡೆ ಹೊಂಟಿವಿ ನಾವು ಊಟಕ್ಕೆ, ಅಲ್ಲಿ ಅವರು ಮಾಡಿರ್ತಾರಲ್ಲ, ಹಿಂಗಾಗಿ ನಾವು ಇಷ್ಟ ರೆಡಿ ಮಾಡ್ಕೊಂಡಿದ್ದು ನೋಡ್ರಿ. ನಮ್ಮ ಮನೆಯವರು ಊಟಕ್ಕೆ ಬರಂಗಿಲ್ಲ, ಹಾಗಾಗಿ ಜಾಸ್ತಿ ಮಾಡೋಕೆ ಹೋಗಿಲ್ಲ ರೀ. ಈಗ ನಾನು ಮತ್ತು ತನು ಇಬ್ಬರೇ ಹೋಗ್ತೀವಿ. ಈಗ ಮೊಸರನ್ನನೂ ರೆಡಿ ಆಗೈತೆ ನೋಡ್ರಿ. ನಮ್ಮ ಕಡೆ ಇದು ಹುಳ್ಬಾನ್ ಅಂತಾರು. ಹುಳ್ಬಾನ್ ಅಂತೇಳಿ ಅವಾಗ ನಮ್ಮ ಅಜ್ಜಿ ಅದು ಜ್ವಾಳನ ಕುಟ್ಬಿಟ್ಟು ಒಡೆದು ಅದನ್ನ ಮಜ್ಜಿಗೆ ಒಳಗೆ ಕುದಿಸ್ಬಿಟ್ಟು ಹುಳ್ಬಾನ ರೆಡಿ ಮಾಡ್ಕೊತಿದ್ರು. ಅಷ್ಟು ಪೇಷನ್ಸ್ ಅಂತೂ ಯಾರಿಗೂ ಇಲ್ಲಲ್ರಿ ಈಗ. ಅದಕ್ಕಾಗಿ ನಾವು ಅನ್ನನ ಬೆನ್ಸ್ಬಿಟ್ಟು ಈ ರೀತಿ ಮೊಸರನ್ನ ರೆಡಿ ಮಾಡ್ಕೋದು ನೋಡ್ರಿ. ನಮ್ಮ ಕಡೆ ಮೊಸರನ್ನಿಗೆ ಹುಳ್ಬಾನ್ ಅಂತಾರು. ಹಿಂಡಿ, ಹುಳ್ಬಾನ, ಸಜ್ಜಿ ರೊಟ್ಟಿ ಭಾಳ ಇಷ್ಟಪಡ್ತಾರು ಎಲ್ಲರೂ ರೀ. ಈಗ ಪುಂಡಿ ಪಲ್ಯ ನೋಡ್ರಿ, ಮಸ್ತಾಗಿ ರೆಡಿ ಆಗೈತಿ. ಪುಂಡಿ ಪಲ್ಯ ಅಂತೂ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಫೇವ್ರೇಟ್ ನೋಡ್ರಿ. ಜೋಳದ ರೊಟ್ಟಿ ಆಗಲಿ, ಸಜ್ಜಿ ರೊಟ್ಟಿ ಆಗಲಿ, ಪುಂಡಿ ಪಲ್ಯ ಇದ್ಬಿಟ್ರೆ ಪಂಚ ಪ್ರಾಣ, ಅಷ್ಟು ಇಷ್ಟಪಡ್ತಾರು. ಈಗ ಇಷ್ಟೇ ಸಿಂಪಲ್ಲಾಗಿ ಎಲ್ಲ ಡಬ್ಬಿ ರೆಡಿ ಮಾಡ್ಕೊಂಡಿದ್ದು ನೋಡ್ರಿ. ತನು ನಾನು ಇಬ್ಬರೇ ಹೊಂಟಿದ್ದೀವಲ್ಲ, ಮನು ಬರಂಗಿಲ್ಲ, ಅದಕ್ಕಾಗಿ ಸ್ವಲ್ಪ ಡಬ್ಬಿನ ಪ್ಯಾಕ್ ಮಾಡ್ಕೊಳಕತ್ತಿದ್ದು. ಸಜ್ಜಿ ಕಡುಬು, ಹಿಂಡಿ ಪಲ್ಯ, ಪುಂಡಿ ಪಲ್ಯ, ಉಪ್ಪಿನಕಾಯಿ ಮತ್ತು ಶೇಂಗಾದ ಹಿಂಡಿ, ಸಜ್ಜಿ ರೊಟ್ಟಿ ಇಷ್ಟ ಬುತ್ತಿನ ಕಟ್ಕೊಂಡ್ಬಿಟ್ಟು ಹೊಂಟಿವಿ ನೋಡ್ರಿ. ನಮ್ಮ ಮನು ಇದ್ರೆ ಮನ್ಯಾಗ ಕುಂತ್ಬಿಟ್ಟು ಊಟ ಮಾಡಿದ್ರೆ ಆಗ್ತಿತ್ತು, ಸುಮ್ಮನೆ ಅಷ್ಟು ದೂರ ಹೊಂಟಾರಂತ ಅನ್ನಕತ್ತಿದ್ದ. ಮನ್ಯಾಗ ಕೂಡಕ್ಕಿಂತ ಹೊರಗೆ ಹೋಗ್ಬಿಟ್ರೆ ಮೈಂಡು ಫ್ರೆಶ್ ಅನಿಸ್ತೈತ್ರಿ, ಖುಷಿ ಅನಿಸ್ತೈತ್ಲ. ಮನ್ಯಾಗಂತೂ ಡೈಲಿ ಉಣ್ಣೋದು ಇದ್ದೇ ಇರ್ತೈತಿ. ಅದಕ್ಕಾಗಿ ತನು ಹೋಗನ್ ಮಮ್ಮಿ ಅಂತ ಅನ್ನಕತ್ತಿದ್ಲು. ಮತ್ತು ಬಟ್ಟಿ ಭಾಂಡೆನೂ ಆಕಿನೇ ಮಾಡ್ಯಾರಿ. ಆಕಿಗೂ ಹೊರಗೆ ಹೋಗೋದಂದ್ರೆ ಇಷ್ಟ ಆಗ್ತೈತಿ. ಮನುಗೆ ಹೊರಗೆ ಹೋಗೋದಂದ್ರೆ ಇಷ್ಟ ಆಗಂಗಿಲ್ಲ ರೀ. ಮನುಗೂ ಕರೆದ್ವಿ, ನಾವಲ್ಪ ಇಲ್ಲೇ ಮನ್ಯಾಗ ಕುಂತು ಊಟ ಮಾಡಿ ಕೂಡ್ತೀನಿ ನಾನು ಅಂತಂದ. ಹಿಂಗಾಗಿ ತನು ನಾನು ಇಬ್ಬರೇ ಹೊಂಟಿವಿ ನೋಡ್ರಿ. ನಮ್ಮ ಮನೆಯವ್ರಂತೂ ಬೆಳಗ್ಗೆ ನಾಷ್ಟ ಮಾಡಿಬಿಟ್ಟು ಹೋಗ್ಯಾರು ಕೆಲ್ಸದ ಮೇಲೆ. ಅವರಂತೂ 6-7 ಗಂಟೆಗೆ ಬರೋದು. ಅದಕ್ಕಾಗಿ ತನು ನಾನು ಇಬ್ಬರೇ ರೆಡಿ ಆಗಿಬಿಟ್ಟು ಹೊಂಟಿವಿ ನೋಡ್ರಿ. ಬರ್ಲಿಕ್ಕಂದ್ರೆ ಏನೂ ಮಾಡೋಕ್ಕಾಗಂಗಿಲ್ಲ, ಎಷ್ಟು ಒತ್ತಾಯ ಮಾಡಿಬಿಟ್ರು. ಅದಕ್ಕಾಗಿ ನಮ್ಗೆ ಖುಷಿ ಆಗ್ತೈತೆ ಅಂತ. ನನಗೂ ಅಷ್ಟೊಂದೇನು ಇಷ್ಟ ಇದ್ದಿತ್ತಿಲ್ಲ ರೀ. ಆದರೆ ತನುನ್ ಸಲಿಂದ ನಾನು ರೆಡಿಯಾಗಿದ್ದು, ಆಕಿಗೆ ಬೇಜಾರು ಮಾಡಬಾರ್ದಲ್ಲ ಅಂತೇಳಿ ಮತ್ತು ಅಡ್ಗೆನೂ ಜಾಸ್ತಿ ಏನು ಮಾಡ್ಕೊಂಡಿದ್ದಿಲ್ಲ ರೀ. ಇನ್ನು ಹೋಳ್ಗೆ ಮಾಡ್ಕೋಬೇಕಿತ್ತು ಕಂಪಲ್ಸರಿ. ನಮ್ಮ ಕಡೆ ಅಮಾಸಿಗೆಲ್ಲ ಬ್ಯಾಳೆ ಹಾಕ್ಬಿಟ್ಟು ಹೋಳ್ಗೆ ಮಾಡ್ತಾರೆ. ಉಣ್ಣೋರು ಯಾರು ಇಲ್ಲ, ಮತ್ತು ಖರ್ಚಾಗಂಗಿಲ್ಲ ರೀ. ಜಾಸ್ತಿ ಅಡ್ಗೆ ಮಾಡಿಬಿಟ್ರೆ ಮತ್ತು ಮರುದಿವ್ಸ ಅದನ್ನೇ ತಿನ್ಬೇಕಾಗುತ್ತೆ. ಇಷ್ಟ ಮಾಡಿಬಿಟ್ರೂ ನಾಳೆ ಅದನ್ನೇ ತಿನ್ಬೇಕಾಗುತ್ತೆ ರೀ. ಅಂದ್ರೆ ಹಬ್ಬ ಇದ್ದಾಗ ಜಾಸ್ತಿ ಮಾಡಬೇಕಾಗುತ್ತೆ, ಸ್ವಲ್ಪ ಸ್ವಲ್ಪ ಮಾಡೋಕೆ ಆಗಂಗಿಲ್ಲ ಅಲ್ರಿ. ಹಿಂಗಾಗಿ ಅಷ್ಟನ್ನ ರೆಡಿ ಮಾಡ್ಕೊಂಡ್ಬಿಟ್ಟು ಈಗ ಹತ್ತನು ನಾನು ರೆಡಿ ಆಗಿಬಿಟ್ಟು ಹೊಂಟಿವಿ ನೋಡ್ರಿ. ಮನುಗೂ ಕರ್ಯಾಕತ್ತಿದ್ವಿ, ಬಾರಪ್ಪ ಈಗರೆ ಅಂತಂದ್ರೂ ಏ ಬ್ಯಾಡಣ ಇಲ್ಲೇ ಕೂಟ್ನಂತಂದ. ಈಗ ತನು ನಾನು ಬಿಸಿಲಾಗ ನಡ್ಕೊಂತ ಹೊಂಟಿವಿ ನೋಡ್ರಿ. ಟೈಮ್ 1:30 ಆಗೈತಿ. ಈಗ ಅಲ್ಲಿ ಹೋಗೋ ತನಕ 2, 2:30 ಎಲ್ಲ ಆಗ್ತೈತಿ ಟೈಮ್. ದೂರ ಆಗ್ತೈತಲ್ರಿ. ಇಲ್ಲಿಂದ 1.5-2 ಕಿಲೋಮೀಟ್ರ್ ನಡ್ಕೊಂತ ಹೋಗಿ ಆ ಕಡೆ ಆಟೋಕ್ಕೆ ಹೋಗಬೇಕು. ಈಗ 1 ಕಿಲೋಮೀಟ್ರ್ ಏನು 1.5 ಕಿಲೋಮೀಟ್ರ್ ಮ್ಯಾಲೆ ನಡ್ಕೊಂತ ಬಂದು ಮತ್ತೆ ಸಿಕುನ್ ಗೇಟಿಗೆ ಬಂದು ಇಲ್ಲಿ ಲಿಂಗದ ಗುಡಿಗೆ ಆಟೋಕ್ಕೆ ಬಂದೀವಿ ನೋಡ್ರಿ. ಫುಲ್ ಬಿಸಿಲು ಜಾಸ್ತಿ ಐತ್ಲ, ಹಿಂಗಾಗಿ ಮತ್ತು ಆಟೋನೂ ಇಲ್ಲ ರೀ. ಇವತ್ತು ಬಿಜಾಪುರ ಬಂದೈತೆ ಅಂತ ಅನ್ನಕತ್ತಿದ್ರು. ಹಿಂಗಾಗಿ ನಮ್ಮ ಪುಣ್ಯ ಆಟೋನೂ ಸಿಕ್ತು ಒಂದು. ಈಗ ಬಂದು ಇಲ್ಲಿ ದೂರಿಂದ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ನಾನು ಅಲ್ಲಿ ಕುಂತಿದ್ದೆ ರೀ. ತನು ಇದ್ರೆ ಒಳಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದ್ಲು. ಈಗ ಟೈಮ್ ಆಲ್ರೆಡಿ 3 ಆಗಕ್ಕೆ ಬಂದೈತೆ ನೋಡ್ರಿ. ಈಗ ಊಟ ಸ್ಟಾರ್ಟ್ ಮಾಡಬೇಕು. ಅವರು ಎಲ್ಲ ಅಡ್ಗೆ ಮಾಡಿದ್ರು, ಜಾಸ್ತಿನೇ ಮಾಡಿದ್ರು ಅವರು. ಕಡುಬು ಮತ್ತು ಚಿತ್ರಾನ್ನ ಮತ್ತು ಚಪಾತಿ, ಹೋಳ್ಗೆ, ಶೇಂಗಾ ಹೋಳ್ಗೆ, ಹೂರಣ ಹೋಳ್ಗೆ ಮತ್ತು ಪಲ್ಯಗಳು ಜಾಸ್ತಿನೇ ಮಾಡಿದರು. ನಾನೇನು ಸ್ವಲ್ಪ ಮಾಡಿದ್ದೆ ರೀ. ಈಗ ಎಲ್ಲರೂ ಮಸ್ತಾಗಿ ಕುಂತ್ಬಿಟ್ಟು ಊಟ ಮಾಡೋದು ನೋಡ್ರಿ. ಹಾಗಾದ್ರೆ ನಮ್ಮ ಸಜ್ಜಿ ಕಡುಬು ಸ್ವಲ್ಪ ಕಪ್ಪಾಗೆ ಜಿಗಟಾಗಿ ಆಗ್ಯಾವ. ಅವರು ಮಿಕ್ಸರ್ಗೆ ಹಾಕಿಬಿಟ್ಟು ಸಜ್ಜಿನ ಕಡುಬು ಮಾಡಿದ್ರು, ಭಾಳ ಮಸ್ತ್ ಬಂದಿದ್ದು ರೀ. ನೆಕ್ಸ್ಟ್ ಟೈಮ್ ನಾನು ಅದೇ ರೀತಿ ಮಾಡ್ಕೋಬೇಕಂತೇಳಿ ಅಂದ್ಕೊಂಡೆ ನೋಡ್ರಿ. ಈಗ ಪ್ಲೇಟು ರೆಡಿ ಆಗೈತೆ ನೋಡ್ರಿ. ಪ್ಲೇಟ್ ಒಳಗೆ ಸಾಲಾಗಿದ್ದ ಜಾಗ ಅಷ್ಟು ವೆರೈಟಿ ಅಡ್ಗೆ ಐತೆ ನೋಡ್ರಿ. ಮಸ್ತಾಗಿನ ಪ್ಲೇಟ್ ರೆಡಿ ಆಗೈತೆ ನೋಡ್ರಿ. ಇನ್ನೂ ಜಾಸ್ತಿ ಅದಾವು, ಇನ್ನೂ ಅನ್ನ ಐತಿ, ಸಜ್ಜಿ ರೊಟ್ಟಿ ಎಲ್ಲ ಹಚ್ಕೊಂಡಿಲ್ಲ ರೀ. ಆಲ್ರೆಡಿ ಪ್ಲೇಟ್ ತುಂಬಿಟ್ಟೈತ್ಲ, ಇದನ್ನೆಲ್ಲ ಖಾಲಿ ಮಾಡಿಬಿಟ್ಟು ಆಮೇಲೆ ತೊಗೊಂಡ್ರೈತಂತೇಳಿ ಇಷ್ಟು ಪ್ಲೇಟ ರೆಡಿ ಮಾಡ್ಕೊಂಡಿವಿ ನೋಡ್ರಿ. ಎಲ್ಲರಿಗೂ ಪ್ಲೇಟ್ ಹಚ್ಕೊಟ್ಬಿಟ್ಟು ಇನ್ನು ಊಟ ಮಾಡಬೇಕು ಅಂದ್ರೆ ಫಸ್ಟಿಗೆ ಗಂಡ್ಮಕ್ಳಿಗೆಲ್ಲ ಹಚ್ಕೊಟ್ಬಿಟ್ಟು ನಾನು ಒಂದು ಪ್ಲೇಟ್ ಹಚ್ಬಿಟ್ಟು ಅಂದ್ರೆ ಫೋಟೋ ತೆಗೆದ್ಬಿಟ್ಟು ಇನ್ನು ಊಟ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಊಟ ಮಾಡೋಣ ಬರ್ರಿ ಅಂತ ಮಸ್ತಾಗಿ ಎಳ್ಳಮಾಸಿ ಅಡ್ಗೆ ರೆಡಿ ಆಗೈತೆ ನೋಡ್ರಿ. ನಮ್ಮ ಕಡೆ ಎಳ್ಳಮಾಸಿಗೆ ಇದೇ ರೀತಿ ಮಾಡ್ತಾರೋ, ಭಾಳ ಮಸ್ತ್ ಅನಿಸ್ತೈತಿ. ಅಂದ್ರೆ ವರ್ಷನಾಗ ಒಂದ್ಸಲ ಇದೇ ರೀತಿ ಕಂಪಲ್ಸರಿ ಎಲ್ಲ ಅಡ್ಗೆ ಮಾಡಿಕೊಂಡು ಹೊಲಕ್ಕೆ ಹೋಗಿ ಹೊಲ್ದಾಗ ಕುಂತ ಮಸ್ತಾಗಿ ಊಟ ಮಾಡಿ ಬರ್ತಾರೋ. ಅಂದ್ರೆ ಹೊಲ ಇದ್ದವರು, ನಮ್ಗೆ ಹೊಲ ಇಲ್ಲ ಅಂತ ನಾವು ಇಲ್ಲಿ ಬಂದು ಕುಂತು ಮಸ್ತಾಗೆ ಊಟ ಮಾಡಾಕತ್ತೀವಿ ನೋಡ್ರಿ. ಇಲ್ಲನೂ ಖುಷಿ ಬೇಜಾರ್ಕಿಂತ ಇದೇ ರೀತಿ ಖುಷಿ ಪಟ್ಟು ಆರಾಮಾಗಿರೋದು ಬೆಸ್ಟ್ ಅಂತ ಅನ್ಸುತ್ತೆ. ಹಿಂಗಾಗಿ ಇಲ್ಲಿ ಬಂದು ಎಲ್ಲ ಮಸ್ತಾಗೆ ಊಟ ಮಾಡಾಕತ್ತೀವಿ ನೋಡ್ರಿ. ನೀವು ಊಟ ಮಾಡೋಣ ಬರ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗ್ಸೋಣ್ರಿ. ನಾನು ಜಾಸ್ತಿ ವಿಡಿಯೋ ಮಾಡಕ್ಕೆ ಹೋಗಲಿಲ್ಲ. ಊಟ ಮಾಡಿ ಸ್ವಲ್ಪ ಹೊತ್ತು ಕುಂತಿದ್ವಿ, ರೆಸ್ಟ್ ಮಾಡಿದ್ವಿ. ಸಂಜೆ ಮುಂದಾಗ 6-7 ಗಂಟೆಗೆ ಮನೆಗೆ ಹೋದ್ವಿ, ಆದರೆ ವಿಡಿಯೋ ಮಾಡಕ್ಕೆ ಹೋಗಲಿಲ್ಲ.
ಇವತ್ತು ವಿಡಿಯೋನು ಇಲ್ಲೇ ಮುಗ್ಸೋಣ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ನೀವೆಲ್ಲ ಯಾವ ರೀತಿ ಎಳ್ಳಮಾಸಿ ಆಚರಣೆ ಮಾಡಿದ್ರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.